ಇಡೀ ರಾಜ್ಯದ ಒಳಗಡೆ ಫುಲ್ ಟೈಮರ್ ಅವರು. ಎಲ್ಲಿ ಡೆಪ್ಯೂಟ್ ಮಾಡುತ್ತ ಪಾರ್ಟಿ ಅಲ್ಲಿ ಅವರು ಕೆಲಸ ಮಾಡೇ ಮಾಡ್ತಾರೆ, ಹೌದಾ? ಅವರು ಈಗ ಇಲ್ಲಿ ಅಧ್ಯಕ್ಷರ ಆದ ತಕ್ಷಣ ಸಿಐಟಿಯು ಇಲ್ಲಿಗೆ ಹೊಸದಲ್ಲ, ಅಭ್ಯರ್ಥಿ ಹೊಸದಾಗಿರ್ಬೋದು. ಸಿಐಟಿಯು ನೋಡಿ ವೋಟ್ ಮಾಡಬೇಕು. ಸಿಐಟಿಯು ನಾಯಕತ್ವ ಹಿಂದಿನ ಆಡಳಿತನ ಅವ್ರು ನೋಡಿದ್ದಾರೆ, ಇಡೀ ಹಟ್ಟಿಯ ಕಾರ್ಮಿಕರು ನೋಡಿದ್ದಾರೆ ಮತ್ತು ಒಳ್ಳೆ ಒಳ್ಳೆಯ ಆಡಳಿತ ಮಾಡಿದ್ದಾರೆ. ಗೋಲ್ಡ್ ರೇಟ್ ಇಳಿದು ಒಂದು ಕಂಪನಿ ಲಾಕೌಟ್ ಆಗುವ ಸಂದರ್ಭದಲ್ಲಿ ಕಂಪನಿನ ಹೆಂಗೆ ಅವರು ಮ್ಯಾನೇಜ್ ಮಾಡಿದರು, ಹೆಂಗೆ ಉಳಿಸಿದ್ರು ಅನ್ನೋದು ಕೂಡ ಕಾರ್ಮಿಕರಿಗೆ ಮನೇಲಿದ್ದರೂ ಕೂಡ ಪೇಮೆಂಟ್ ಹೆಂಗೆ ಹಾಕ್ಸ್ಕೊಟ್ರು ಅಂತ ಅನ್ನೋದು ಕೂಡ ಕಾರ್ಮಿಕರಿಗೆ ಗೊತ್ತು, ಹೌದಾ? ಹಾಗಾಗಿ ಸಿಐಟಿಯುನ ಮೇಲೆ ನಂಬಿಕೆ ಇಟ್ಟು ವೋಟ್ ಮಾಡಬೇಕು. ಅಧ್ಯಕ್ಷರು ಏನಪ್ಪ ಅಂದ್ರೆ ನಿರಂತರವಾಗಿ ಕಾರ್ಯದರ್ಶಿ ಮತ್ತು ಇಲ್ಲಿನ ಪೆನಲ್ಲು ಮತ್ತು ಕಾರ್ಮಿಕರ ಮಧ್ಯೆ ಅವ್ರು ಕೆಲಸ ಮಾಡ್ತಾರೆ.
ಈ ಒಂದು ಪಾರ್ಟಿಗೆ ಎಲೆಕ್ಟೆಡ್ ಮೆಂಬರ್ ಇದ್ದವರು ನಿಮ್ಮ ಪಾರ್ಟಿಗೆ ಬಂದಮೇಲೆ ನಿಮ್ಮ ಸಂಘಟನೆ ಸಿದ್ಧಾಂತಕ್ಕೆ ಅದಕ್ಕೆ ನೀವು ಹೆಂಗೆ ಸರಿದೂಗಿಸ್ಕೊಂಡು ಹೋಗ್ತೀರಿ ನಾಳೆ?
ಅದು ಜಿಲ್ಲೆ ಮತ್ತು ರಾಜ್ಯದಲ್ಲಿ ಈಗ ಆಲ್ರೆಡಿ ಈ ಕುರಿತಂಗ ಈಗ ಬೇರೆ ಪಾರ್ಟಿಯಲ್ಲಿ ಒಂದಿಷ್ಟು ವ್ಯತ್ಯಾಸಗಳಿರ್ತಾವೆ, ಅವ್ರ ಲೈನ್ಗೂ ನಮ್ಮ ಲೈನ್ಗೂ ವ್ಯತ್ಯಾಸಗಳಿರ್ತಾವೆ. ಆದರೆ ನಮ್ಮ ಪಾರ್ಟಿಗೆ ಬಂದಮೇಲೆ ನಮ್ಮ ಸಿದ್ಧಾಂತ ತತ್ವ ಎಲ್ಲವನ್ನು ವಿವರಿಸಿ ಹೇಳಿದಾಗ ಅವರು ಇಲ್ಲ, ಸಿದ್ಧಾಂತ ತತ್ವಕ್ಕೆ ಒಪ್ಪಿ ನಾವು ಬಂದಿದ್ದೀವಿ, ಅದ್ರ ಪ್ರಕಾರ ನಾವು ನಡಿತೀವಿ, ಯಾವುದೇ ವೈಲೇಷನ್ ಮಾಡೋದಿಲ್ಲ ಅಂತೇಳಿ ನಾವು ಒಪ್ಪಿದ ಮೇಲೇ ನಾವು ಈ ಪೆನಲ್ನ ರಚನೆ ಮಾಡಿರೋದು.
ವಿಜಯ ಭಾಸ್ಕರ್ ಅವರು ಗೋವಾ ಗ್ಯಾಂಗ್ ಅಂತ ಹೇಳಕತ್ತಾರೆ, ಸಿಐಟಿನೇ ಗೋವಾ ಗ್ಯಾಂಗ್ ಅಂತ.
ಸಿಐಟಿ ಯಾವುದೇ ಕಾರಣಕ್ಕೂ ಗೋವಾ ಗ್ಯಾಂಗ್ ಆಗಿಲ್ಲ. ಅವ್ರು ಆ ಥರದ್ದು ಏನಾದರೂ ಆಧಾರಗಳಿದ್ದರೆ ಅವ್ರು ತೋರಿಸಲಿ.
ಇಲ್ಲ, ಅಧಿಕೃತವಾಗಿ ಹೇಳ್ರಿ.
ಹೇಳ್ರಿ ನೀವು.
ವಿಜಯ ಭಾಸ್ಕರ್ ಅವರು ಏನು ನಮಗೆ ಶಾಂತಪ್ಪ ಅವರು ಗೋವಾ ಗ್ಯಾಂಗ್ ಅಂತ ಏನು ಪಟ್ಟ ಕಟ್ಟಿದ್ದಾರೆ, ಅದು 100ಕ್ಕೆ 100 ತಳ್ಳಿ ಹಾಕ್ತೀವಿ ನಾವು.
ಶಾಂತಪ್ಪ ಇತರರು ಅಂತ ಹೇಳ್ಯಾರ, ನಿಮ್ಮ ಒಬ್ಬರ ಹೆಸರು
14, ಎಸ್, 14 ಜನ ಅಂತ ಹೇಳಿದ್ದಾರೆ. ಅದಕ್ಕೆ ಗೋವಾಕ್ಕೆ ಹೋಗ್ಬೇಕಾದ್ರೆ ನಮಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು. ಗೋವಾದಲ್ಲಿ ಅದನ್ನು ಆಯೋಜನೆ ಮಾಡಿದರು. ಅದ್ರ ಸಲುವಾಗಿ ಇಲ್ಲಿದ್ದ ನಾವು ಸುಮಾರು ಒಂದು 60-70 ಜನ ಹೋಗಿದ್ವಿ. ಅದರಲ್ಲಿ ವಿಜಯ ಭಾಸ್ಕರ್ ಇದ್ದರು, ಶೇಖ್ ಸಾಬ್ ಇದ್ದರು, ಚಂದ್ರು ಇದ್ದರು, ನಾಗಿರೆಡ್ಡಿ ಇದ್ದರು. ಅದಕ್ಕೋಸ್ಕರ ನಾವು ಇಲ್ಲಿದ್ದ ಹೋಗಿದ್ವಿ. ಪ್ರಶಸ್ತಿ ಆದ ನಂತರ ನಾವು ಬರಬೇಕಾದ್ರೆ ಎಲ್ಲ ಫಂಕ್ಷನ್ ಮುಗ್ಸ್ಕೊಂಡು ಬಂದ್ವಿ. ಅದಕ್ಕೆ ಗೋವಾಕ್ಕೆ ಅಂತ ನಾವು ಹೋಗಿಲ್ಲ, ಅದು ಅವ್ರವ್ರ ಪರ್ಸನಲ್ ಹೋಗೋರು ಹೋಗ್ತಿರ್ತಾರೆ ಗೋವಾಕ್ಕೆ, ಅದಕ್ಕೆ ಸಂಬಂಧ ಇಲ್ಲ. ಗೋವಾಕ್ಕೆ ಹೋಗೋರೆಲ್ಲ ನನ್ನಿಂದ ಬರ್ತಾರಂತ ಅದು ಸುಳ್ಳು. ಯಾಕಂದ್ರೆ ಅಲ್ಲಿಂದ ಬಂದಮೇಲೆ ತಾವು ಗೋವಾದಿಂದ ಬೆಂಗಳೂರಿಗೆ ಹೇಗೆ ಹೋದ್ರಿ ನೀವು? ಫ್ಲೈಟಲ್ಲಿ ಹೋದ್ರಿ, 13,000 ರೂಪಾಯಿ ಕೊಟ್ಟು ಫ್ಲೈಟಲ್ಲಿ ಹೋದ್ರಿ. ಅದು ಕಾರ್ಮಿಕರ ದುಡ್ಡು ತೊಗೊಂಡು ಕೇಸ್ ನೀವು ಫ್ಲೈಟಲ್ಲಿ ಹೋದ್ರಿ, ಅದಕ್ಕೆ ಯಾವುದು ರೆಜುಲೇಷನ್ ಇಲ್ಲ, ಪಾಸ್ ಇಲ್ಲ, ಯಾವುದಿಲ್ಲ ಅಂತ ತಾವು ಮಾಡ್ತಾರೆ ಅಂತ ಹೇಳ್ಬೇಕಾದ್ರೆ ಭಾಳಷ್ಟಿದ್ದಾವೆ. ಈ ಎಲೆಕ್ಷನ್ ಸಂದರ್ಭದಲ್ಲಿ ಸಂದರ್ಭ ಬಂದಾಗ ನಾವು ಅದನ್ನು ವಿವರಿಸ್ತೀವಿ. ಗೋವಾಗೆ ಹೆಂಗೆ ಅವರು ಇದ್ದಾರೆ ಗೋವಾದಲ್ಲಿ, ತಾವು ಭಾಗವಹಿಸಿದ್ದಾರೆ ಆ ಫಂಕ್ಷನ್ಗೆ. ಆ ಫೋಟೋಸ್ ಕೂಡ ನಿಮಗೆ ಬಿಡ ಅಂದ್ರೆ ಬಿಡ್ತೀವಿ. ಅದಕ್ಕೆಲ್ಲ ಸುಮ್ಮನೆ ಯಾವುದೋ ಒಂದು <clears throat> ಎಲ್ಲರೂ ಹೇಳ್ತಾರಂತ ಇವರು ಒಂದು ಹೇಳ್ತಕ್ಕಂಥದ್ದು ಆಗಬಾರ್ದು, ಸತ್ಯಕ್ಕೆ ದೂರ ಅದು.
ಗೋವಾಕ್ಕೆ ಹೋಗೋರು ಇರ್ಬೋದು, ಇಡೀ ಹಟ್ಟಿನೇ ಹೋಗ್ತಿರ್ತಾರೆ ಜನ, ಹುಡುಗರು ಹೋಗ್ತಿರ್ತಾರೆ, ಟೂರಿಸ್ಟ್ ಪ್ಲೇಸ್ ಇದೆ, ಹೋಗಿ ಹೋಗ್ತಾರೆ. ಅದಕ್ಕೆ ನಾವು ಯಾರು ಒಂದು ಸಲ ಎರಡು ಸಲ ಹೋಗಿರ್ಬೇಕಷ್ಟೇ, ಅದನ್ನು ಬಿಟ್ಟು ಯಾವ ನಾವು ಗೋವಾಕ್ಕೆ ಯಾರೂ ಹೋಗಿಲ್ಲ. ಅವರು ಅದರಲ್ಲಿ ಇದ್ದಾರೆ, ಅವರು ಫಾಲೋವರ್ಸ್ ನಾಗಿರೆಡ್ಡಿ ಚಂದ್ರು ಎಲ್ಲ ಹೋಗಿ ಗೋವಾದಾಗ ಎಲ್ಲ ಆನ್ ಡ್ಯೂಟಿ ಹೋದವ್ರು ಇದ್ದಾರೆ, ಇಲ್ಲಿ ಅಟೆಂಡೆನ್ಸ್ ಹಾಕಿದ್ದಾರೆ ಅವ್ರಿಗೆ, ಅವನು ನಾವು ಪ್ರೂವ್ ಮಾಡ್ತೀವಿ. ಈ ಥರ ಇದೆ, ಅದು ಸತ್ಯಕ್ಕೆ ದೂರ. ಅವ್ರೇನೋ ಏನೋ ಇಲ್ಲಿದ್ದೆಲ್ಲ ಆರೋಪ ಮಾಡಿದ್ರೆ ನಾವು ಅದನ್ನು ಒಪ್ಪೋದಿಲ್ಲ ಅಂತ ನಾನು.
ಬ್ಯಾಚುಲರ್ಸ್ ಕ್ವಾರ್ಟರ್ಸ್ ಗ್ಯಾಂಗ್ ಅಂತ ಕೂಡ ಒಂದು ಶಬ್ದ ಬಂತು. ಇದು ಬ್ಯಾಚುಲರ್ಸ್ ಕ್ವಾರ್ಟರ್ಸ್ ಗ್ಯಾಂಗ್ ಅಂದ್ರೆ ಅರ್ಥ ಆಗ್ಲಿಲ್ಲ.
ಕ್ವಾರ್ಟರ್ ಗ್ಯಾಂಗ್ ಅಂದ್ರೆ ನಮ್ದು ಒಂದು ಟೀಮ್ ವರ್ಕ್ ಇದೆ. ಅದು ಒಂದು ಸುಮಾರು ಒಂದು 40-50 ಜನ ನಾವು ಸೇರ್ತೀವಿ. ನಮ್ದು ಏನು ಡಿಸಿಷನ್ ತೊಗೊಂತೀವಿ ನಾವು ಫೈನಲ್ ಮಾಡ್ತೀವಿ. ಗುಂಡಾಗಿರಿ ಅವತ್ತೇನು ವಿಜಯ ಭಾಸ್ಕರ್ ಅವ್ರು ಬಂದಿದ್ದರು ಗೆಸ್ಟ್ ಹೌಸ್ನಲ್ಲಿ, ನಮಗೆ ನಾವು ಶಫಿ ಸಾಬ್ ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿದ್ದ ಅವರು ವಿಜಯ ಭಾಸ್ಕರ್ ಕರ್ತೀರ ಹೋಗೋಣ ಅಂತಂದ್ರೆ ಸರಿ ಹೋಗೋಣ ಅಂತ ಎಲ್ಲರೂ ಹೋದ್ವಿ. ನಾವೊಂದು 20-25 ಜನ ಇದ್ವಿ. ಅದಾದ ನಂತರ ಸಭೆ ಆಯಿತು. ಹೊರಗೆ ನಾವು ಆ ಸಭೆಯಲ್ಲಿ ಕೂತಿದ್ವಿ. ಹೊರಗೆ ಕೂಡ್ರಿ ಅಂತಂದ್ರು, ಮತ್ತು ಹೊರಗೆ ಬಂದ್ವಿ. ಸುಮಾರು ಎರಡು ತಾಸು ಚರ್ಚೆ ಆಯಿತು. ಅದು ಏನು ನಿರ್ಣಯ ತೊಗೊಂಡ್ರು ಗೊತ್ತಿಲ್ಲ. ಅದಾದ ನಂತರ ಜನ ಬರಕತ್ತಿರು, ಶೆಫ್ ಸಾಬ್ ಇಲ್ಲೇ ಇದ್ದಾರೆ ಇಲ್ಲೇ ಇದ್ದಾರೆ, ಸುಮಾರು ಒಂದು 100-180 ಜನ ಸೇರಿದರು. ಅದಕ್ಕೆ ಇವರು ಹೊರಗೆ ಬಂದುಬಿಟ್ಟು ನಾವು ಏನು ಕೇಳಿಲ್ಲ, ನಮ್ಮನ್ನ ಮಾತಾಡ್ಸಿಲ್ಲ, ನಾವು ಯಾವುದು ಅವ್ರಿಗೆ ಕೇಳಿಲ್ಲ, ಟಿಕೆಟ್ ಕೇಳಿಲ್ಲ, ಯಾವುದು ಕೇಳಿಲ್ಲ. ಅದಕ್ಕೆ ನಮ್ಮನ್ನು ತೆಗೆದ್ರು ಅಂತಲೂ ಪ್ರಶ್ನೆ ಮಾಡಿಲ್ಲ. ಅವ್ರು ಬಂದರು, ಅವ್ರು ನಾಲ್ಕು ಆದಿಮೂರ್ತಿ ಅವ್ರು ಬಂದ ಕೇಸಿ ಇಲ್ಲಿ ಫಂಕ್ಷನ್ಗೆ ಅಟೆಂಡ್ ಆದರೆ ಜನ ಬಂದು ಅಲ್ಲಿ ಕೂತರು. ನೀವೆಲ್ಲ ಈ ಥರ ಹೆಂಗೆ ನಿಮ್ಮನ್ನ ಏಕಾಏಕಿ ಇದು ಮಾಡಿದ್ರು ಅಂತ ಪ್ರಶ್ನೆ ಹಾಕಿದ್ರು.
ನೀವು 14 ಜನ ಸೇರಿ ಕೂಡಿ ಹಾಕಿದ್ರು ಅಂತ
ನಾನು ಹೇಳ್ತೇನೆ, ಕೂಡಿ ಹಾಕಿದ್ದಂತ ಯಾವುದಿಲ್ಲ. ಅದಾದ ನಂತರ ಅವರು ವಿಜಯ ಭಾಸ್ಕರ್ ಪೊಲೀಸನ್ನು ಕಳೆದು PSI ಅವ್ರು ಬಂದರು. ಬಂದ ಕೇಸಿ 4 ಜನ ಪೊಲೀಸರು ಬಂದರು. ಮತ್ತು ಶಫಿ ಸಾಬ್ ಅವ್ರಿಗೆ ಪ್ರಶ್ನೆ ಮಾಡಿದ್ರು, ಇಲ್ಲಿ ಏನು ಗಲಾಟೆ ಹಾಕತ್ತದ? ಏ ಇಲ್ಲ ಇಲ್ಲ, ಇವರೆಲ್ಲ ನನ್ನ ಹಿತೈಷಿಗಳಿದ್ದಾರೆ, ನನ್ನ ಪರವಾಗಿ ಲೋಕಲ್ GS ಬೇಕಂತ ಅವರು ಡಿಮ್ಯಾಂಡ್ ಆದ, ಅವರಿಗೆಲ್ಲ ನಾನು ಕನ್ವಿನ್ಸ್ ಮಾಡಕತ್ತೀನಿ, ಇಲ್ಲಿ ಯಾವುದು ಗಲಾಟೆ ಇಲ್ಲ ಅಂದಮೇಲೆ ಅವರು ಹೋದರು. ಇಷ್ಟ ಆಗಿರೋದು. ನಾವು ಗುಂಡಾಗಿರಿ ಯಾವುದು ಮಾಡಿಲ್ಲ. ಇನ್ನೊಂಥರ ಯಾರಿಗೂ ನಾವು ಸ್ಟೇಜ್ ಮ್ಯಾಗ ಹೋಗಿ ಮೈಕ್ ತಗೊಂಡು ಆಗಲಿ ಗಲಾಟೆ ಮಾಡೋದಲ್ಲ. ಅವ್ರ ಗ್ಯಾಂಗ್ನಲ್ಲಿದ್ದಾರೆ, ಗುಂಡ ಆ್ಯಕ್ಟಲ್ಲಿದ್ದಾರೆ, ಅದನ್ನು ಹೇಳ್ಬೇಕಾಗ್ತದೆ ಸಂದರ್ಭದಲ್ಲಿ. ಗುಂಡ ಆ್ಯಕ್ಟಲ್ಲಿದ್ದಾರೆ ಅವ್ರ ಗ್ಯಾಂಗಲ್ಲಿ.
ಯಾರ್ಯಾರು?
ಸಂದರ್ಭ ಬಂದಾಗ ಹೇಳ್ತೀವಿ ನಾವು ಯಾರಿದ್ದಾರೆ, ಏನಿದ್ದಾರೆ, ಏಸ್ ಕೇಸ್ ಇದಾವಂತ, ಅದನ್ನು ನಾವು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ.
ಶಫಿ ಸಾಬ್ರಿಗೆ GS seat ಕೊಡೋಕೆ ರೆಡಿ ಇದ್ರು, 14 ಜನ ಅವ್ರನ್ನ ಕರ್ಕೊಂಡು ಹೋದ್ರು ಅನ್ನೋ ಒಂದು ಆರೋಪ ಮಾಡಿದ್ರು.
ನಾವು ಕೊಡ್ತಿದ್ವಿ, ಇವ್ರು ಯಾಕೆ ಕೇಳ್ತಾರೆ, ಇವ್ರು ಯಾಕೆ ನಮ್ಗೆ ಧಮಕಿ ಹಾಕ್ತಾರೆ ಅಂತಾರೆ.
ನಾವು ಯಾರು ನಮ್ಗೆ ಸೀಟ್ 14 ಮಂದಿ ಯಾರು ಸೀಟ್ ಕೇಳಿದವರಲ್ಲ, ನಾವು ಲೆಕ್ಕಪತ್ರ ಕೇಳಿದವರು. ಲೆಕ್ಕಪತ್ರ ಸುಮಾರು 1.5 ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ. ಎಕ್ಸಿಕ್ಯೂಟಿವ್ ಕಮಿಟಿಗೆ ನೀವು ತಾಂಬರ್ರಿ ಅಂತಂದ್ರೆ ತಂದಿಲ್ಲ. ಅದು ಆಡಿಟ್ ಕಾಪಿ ತಂದು ಕೇಸಿ ಕೊಟ್ಟಾರ. ಆಡಿಟ್ ಕಾಪಿ ಯಾರು ಈಗ 10 ರೂಪಾಯಿ ಪೆನ್ನಿಗೆ 50 ರೂಪಾಯಿ ಬೇರೆ ಅಂದರೆ ರಿಸಿಪ್ಟ್ ಇದ್ರೆ ಆಡಿಟ್ನ ಮಾಡಿ ಕೊಡ್ತಾನೆ, ಅದಕ್ಕೇನು ಸಂಬಂಧ ಇಲ್ಲ.
ಅದ್ರಂಗೆ ನೀವು ಟೆಂಟಿಗೆ 17,000 ರೂಪಾಯಿ ಕೊಟ್ಟು ಅಲ್ಲಿ 40,000 ರೂಪಾಯಿ ಹಚ್ಚಿರಿ. ಒಂದು ಮೈಕ್ ಬಾಕ್ಸು ನಾವು ನಮ್ಮ ಕಣ್ಣೆದುರಿಗೆ ತಗೊಂಡದ್ದು, ಅದೇನು ಸ್ಪೀಕರ್ ಬಾಕ್ಸ್ ಇದ್ರೆ ಅದನ್ನು 17,000 ರೂಪಾಯಿ ಹೊಸಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ವಿ, ಅದಕ್ಕೆ 25,000 ಹಚ್ತಾರೆ. ಅಂಥವೆಲ್ಲ ವಿವರ ತಂಬ್ರಿ. ಟ್ರಾವೆಲಿಂಗ್ ಎಕ್ಸ್ಪೆಂಡಿಚರ್ ಅದು 7 ಲಕ್ಷ ಇದೆ. ಯಾರ್ಯಾರು ಎಲ್ಲಿಗೆ ಹೋದರು ಅದ್ರ ಪೇಪರ್ ಟು ಪೇಪರ್ ಇದಕ್ಕೆ ವೋಚರ್ ಕೊಡ್ರಿ. ಯಾರ್ಯಾರು ಟ್ರಾವೆಲ್ ಮಾಡಿದ್ರು, ಎಲ್ಲಿಗೆ ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು, ಸಂಘದ ಇದ್ರಕ್ಕೆ ಹೋಗಿದ್ರ ಅಲ್ಲಿ ಅದರಲ್ಲಿ ನಾವು ಏನು ಸ್ಟೇಟ್ಮೆಂಟ್ ತಗೊಂಡಿದ್ವಿ, 2-2 ಲಕ್ಷ 2 ಲಕ್ಷ ಯಾರು ಸುನೀಲ್ ಅಂತ ಅವ್ನು ಡ್ರಾ ಮಾಡಿದ್ದಾನೆ. ಆ ತಿಂಗಳಲ್ಲಿ ಏನು ಡ್ರಾ ಮಾಡಿದ್ದೀವಲ್ಲ, ಆ ತಿಂಗಳದಾಗ ಯಾವುದು ನಾವು ಫಂಕ್ಷನ್ ಮಾಡಿಲ್ಲ ಇಲ್ಲಿ. ಯಾತಕ್ಕೋಸ್ಕರ ಅದನ್ನ ತೆಗೆದ್ರು? ನಾವು ಅವ್ರೇನು ಹೇಳಿದ್ರು, 20 ಲಕ್ಷ ರೂಪಾಯಿ ಪೈಸಾ ಅದನ್ನು ನಾವೇ ಕೊಡ್ಬೇಕಂತ ತೀರ್ಮಾನ, ಇಲ್ಲಿ 2 ಪ್ಲಾಟ್ ಕೊಡಿಸ್ಬೇಕಂತ ಮಾಡಿದ್ವಿ.
ನೀವು ಯಾರು ಸೈನ್ ಮಾಡಿಲ್ಲ ಒನ್ ಡೇ ಪೇಮೆಂಟ್ಗೆ ಅಂತ?
ಅದಕ್ಕೆ ಉತ್ತರ ಕೊಡೋದು. ಎರಡು ಪ್ಲಾಟ್ ಕೊಡಿಸ್ಬೇಕಂತ ಮಾಡಿದ್ವಿ, ಪೈಸಾ ಮಾಡಿದ್ವಿ, ನಾವೇ ಅದನ್ನು ರೈಸ್ ಮಾಡಿದವರು. ಅದು ಸಂದರ್ಭ ಬಂದಾಗ ನಾವು ಎಲ್ಲ ತೀರ್ಮಾನ ಮಾಡಿದ್ವಿ. ಆ ನಂತರ ಆ ಎಮ್ಮ ಕ್ಯಾನ್ಸರ್ ಆಯ್ತು ಅಂದದಕ್ಕೆ ಪ್ಲಾಟ್ ಮಾಡೋಣ ದುಡ್ಡು ಕೊಡ್ರಿ ಅನ್ನೋದಕ್ಕೆ ನಾವೇ ಅದನ್ನು ಇದು ಮಾಡಿ ಜನರಲ್ ಬಾಡಿಯಲ್ಲಿ ಅಪ್ರೂವಲ್ ತಗೊಂಡ್ವಿ. ಒಂದು ದಿವಸ ಸೈನ್ ಮಾಡಿಲ್ಲ ಅಂತ ಆರೋಪ ಮಾಡ್ತಾರಲ್ಲ, ನಾವು ಸುಮಾರು ನಮ್ಮ 14 ಜನ ಹಿಡ್ಕೊಂಡು 30-40 ಜನ ಮಿಲ್ ನಾವೇ ಮಾಡಿದ್ವಿ, ಸೆಂಟ್ರಲ್ ಶಾಪ್ ನಾವೇ ಮಾಡಿದ್ವಿ, ಊಟಿ ನಾವೇ ಮಾಡಿದ್ವಿ. ಸುಮಾರು 1100 1200 ಸೈನ್ ನಾವು ಮಾಡಿಕೊಟ್ವಿ. ಆ ಎಲ್ಲ ನಾವು ಸೈನ್ ಮಾಡಿ ಕೊಟ್ಟಿದ್ದನ್ನು ನಾವು ಇಂಡಸ್ಟ್ರಿಯಲ್ ಮೈನ್ಸ್ ವಿಸಿಟ್ಗೆ ಹೋದ್ವಿ. ಆ ಸಂದರ್ಭದಾಗ ಇವರು ಅವಸರ ಮಾಡಿಕೇಸಿ ನಮ್ಮೇನು 14 ಮಂದಿ ಅಂತ ದುರುದ್ದೇಶ ಇಟ್ಕೊಂಡು ಅವ್ನು ತೆಗೆದಿಟ್ಕೇಸಿ ಅವರು ಇದು ಕೊಟ್ಟರು ಕಂಪ್ಯೂಟ್ರಿಗೆ.
ತಾವೇ ಮಾಡಿಲ್ಲ ಅಲ್ರಿ, ತಾವೇ ಮಾಡಿಲ್ಲ, ಇನ್ನೊಬ್ರು ಸೈನ್ ಏನು ಮಾಡಿಸ್ತಾರೆ ಇವರು?
ಅಲ್ಲಿಂದ ನಾವು 1100 ಸೈನ್ ಮಾಡಿದ್ವಿ, ಯಾಕೆ ನಮಗೆ ಒಳ್ಳೆ ಕೊಡ್ಬೇಕಾಯ್ತ್ರಲ್ಲ ನೀವು ಕಾರ್ಮಿಕರ ಯಾರು ಕೇಳ್ರಿ, ಕಾರ್ಮಿಕರು ಸೆಂಟ್ರಲ್ ಶಾಪ್ನಲ್ಲಿ ಬಂದು ಯಾರು ಮಾಡಿಸಿದ್ರು ಕೇಳ್ರಿ, ಮಿಲ್ಲಿನಲ್ಲಿ ಯಾರು ಮಾಡಿಸಿದ್ರು ಕೇಳ್ರಿ, ಎಲೆಕ್ಟ್ರಿಕಲಲ್ಲಿ ಮಾಡಿಸಿವಿ, ಊಟಿಯಲ್ಲಿ ಮಾಡಿಸಿವಿ.
ಮಾಡಿಲ್ಲ ಅಂತ್ರಿ, ನೀವು ಮಾಡಿಸಿಲ್ಲ ಅಂತ್ರಿ.
ಅವೆಲ್ಲ ಇದು 1100 1200 ಜನ ನಾವು ಮಾಡಿಸಿದ್ದೈತಿ. ಅದಕ್ಕೆ ನಾವು ಆ ಸಂದರ್ಭದಲ್ಲಿ ಅವ್ರೇನು ಮಾಡಿದರು, ನಮ್ಮದೆಲ್ಲ ತೆಗೆದಿಟ್ಕೇಸಿ ನಾವು 26ಕ್ಕೆ ಬಂದ್ವಿ ಇಲ್ಲಿ. ಟೂರ್ ಮುಗಿಸ್ಕೊಂಡ್ ಬಂದಮೇಲೆ ನಮ್ಮ ಹತ್ರ ಒಂದು 37 ಇದ್ದವು, ನಮ್ಮ ಇವ್ರು 14 ಸೇರಿ ಉಳಿದವರು 37 ನಮ್ಮ ಹತ್ರ ಫಾರ್ಮ್ಸ್ ಇದ್ವು. ತಗರಂತ ಯಮನೂರ ಪತ್ರ ಹೋದ್ರೆ ಇಲ್ಲಪ್ಪ ನಿಮ್ಮ GS ಬ್ಯಾಡ ಅಂದಲ್ಲ ಅಂತಂದ. ಯಾತಕ್ಕೋಸ್ಕರ ನಾವು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಫೋನ್ ಎತ್ತಲ್ಲ ಅಂತ ಬೇರೆಯವರಿಗೆ ಕೇಳಿದರೆ ಫೋನ್ ಎತ್ತಿಲ್ಲ ಅಂದ್ರೆ ನೀವು ರಿಜೆಕ್ಟ್ ಆದವಂತ ಈ ನಾಗರೆಡ್ಡಿ ಅವರು ಆ ಶಬ್ದದಲ್ಲಿ ಬಳಸಿದ್ದಾರೆ. ಫೋನ್ ಎತ್ತಲ್ಲ ಅಂದ್ರೆ ನೀವು ಕ್ಲೋಸು, ಮಾತಾಡೋಕೆ ಹೋಗ್ಬಾರ್ದು, ನಿಮಗೆ ನೈತಿಕ ಹಕ್ಕಿಲ್ಲ ಅಂತ. ಅದೊಂದು ಕಾರಣ ಇಟ್ಕೇಸಿ ನಮಗೆಲ್ಲ 14 ಮಂದಿ ತಗೋ ನಾವು ಒಪ್ಪೋದಿಲ್ಲ. ನಾವು ಸೈನ್ ಮಾಡಿದ್ವಿ ಇದ್ದಾವೆ, ಸೈನ್ ಮಾಡಿಲ್ಲ ಅಂತಂದ್ರೆ ಶಾಪ್ ವೈಸ್ ಹೋಗ್ರಿ, ಇಲ್ಲೇ ಸೆಂಟ್ರಲ್ ಶಾಪ್ನವ್ರು ಇದ್ದಾರೆ, ಯಾರು ಬಂದಿದ್ರು ಅಂತ ಕೇಳ್ರಿ, ನಾವೇ ಸೈನ್ ಮಾಡಿಸಿದ್ವಿ.
ನಿಮ್ಗೆ 14 ಜನಕ್ಕೆ ಟಿಕೆಟ್ ಕನ್ಫರ್ಮ್ ಇಲ್ಲ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್?
ನಾವು ಟಿಕೆಟೇ ಕೇಳಿಲ್ಲ, ನಾವು ಲೆಕ್ಕಪತ್ರ ಕೇಳಿವಿ ಅಷ್ಟೇ.
ಈಗ ಅವರು
ಟಿಕೆಟ್ ಇದುವರೆಗೆ ಕೇಳಿಲ್ಲ ನಾವು. ಏಕೆ ಏಕೆ ಲೆಕ್ಕಪತ್ರ ಕೇಳಿದ್ರೆ ಅದಕ್ಕೆ ಇದಾಗಿ ನಾವೊಂದು ಪಟವರ್ಧನ್ ಅಂತ ಆಡಿಟ್ ಅವ್ರಿಗೆ ಕೊಟ್ಟಿದ್ದೀವಿ, ಅಧ್ಯಕ್ಷರಿಗೂ ನಾವು ಕೊಟ್ಟಿದ್ದೀವಿ, ಜನರಲ್ ಸೆಕ್ರೆಟರಿ ಒಂದು ಕಾಪಿ ಕೊಟ್ಟು ನೋಡಿ ನೀವು ಅಧ್ಯಕ್ಷರಿಗೆ ಹೇಳಿದ್ದೀವಿ ನಾವು, ನೀವು ಲೆಕ್ಕಪತ್ರ ಕೊಟ್ಟಿಲ್ಲ, ಸುಮಾರು 15-16 ತಿಂಗಳು ನಾವು ಕೇಳ್ತಿದ್ವಿ, ನೀವು ಕೊಡ್ತಾ ಇಲ್ಲ. ಅದ್ಯಾವ ಲಾಸ್ಟ್ ಮೂಮೆಂಟಲ್ಲಿ ಅವತ್ತು ಜಗಳ ಆಡಿದ್ದಕ್ಕೆ ಆಡಿಟ್ ಕಾಪಿ ಕೊಟ್ಟರು. ಆಡಿಟ್ ಕಾಪಿ ಯಾರಾದರೂ ಕೊಡ್ತಾರೆ, ಅದ್ರಾಗೇನು ಕ್ಲಿಯರೆನ್ಸ್ ಯಾರು ತೋರ್ಸೋ?
ವೋಚರ್ ಅದೇ ನೀವು ನೋಡಿಲ್ಲ ಅಂತ ಹೇಳ್ತಾ ಇದ್ರು ಅವರು.
ನಮ್ಮ ಎಕ್ಸಿಕ್ಯೂಟಿವ್ ಇಲ್ಲೇ ಇಲ್ಲೇ ಇದ್ದಾರೆ 14 ಮಂದಿ,
ಇದು
ಕಾರ್ಮಿಕರು ಪ್ರತಿಯೊಬ್ಬರಿಗೆ
ಅವರಿಗೆ ಕೇಳ್ರಿ.
ವೋಚರ್ ಪ್ರತಿಯೊಂದು ಐತಿ, ನೋಡ್ಬೋದು ಅಂತ ಹೇಳಿದ್ರು.
ಹಕ್ಕ ಐತೆ, ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾರೆ.
ನಾವು ನೋಡ್ಕೊಂಡು ನಿನ್ನ ಕರ್ತವ್ಯ ತ್ರೈಮಾಸಿಕ ಸಭೆಯಲ್ಲಿ ನೀನು ಅದನ್ನು ಮಂಡಿಸ್ಬೇಕು. ಈ ಏನು 3 ತಿಂಗಳಲ್ಲಿ ಖರ್ಚಾಗಿದೋ ಅವೆಲ್ಲ 550 ರೂಪಾಯಿ ಇತ್ತು ಹಿಂದಿನ ಬಾಯಿಲ್ಲ, ಈಗ ರಿವೈಸ್ ಆದಮೇಲೆ 500ಕ್ಕೆ ಮೇಲೆ ಹೆಚ್ಚು ಖರ್ಚು ಮಾಡ್ಬೇಕಾದ್ರೆ ಅಲ್ಲಿ ಎಕ್ಸಿಕ್ಯೂಟಿವ್ ಪಾಸ್ ಮಾಡಬೇಕು.
ಈಗ ಮೊದಲೇ ಕೇಳಬೇಕಾಗಿತ್ತು, ಟಿಕೆಟ್ ಇಲ್ಲ ಅಂತ ಹೇಳ್ತಾರೆ.
ಅದನ್ನು ಸರ್ 3 ವರ್ಷದಾಗ ನೀವು ಎಷ್ಟು ಸಲ ಕ್ವಶನ್ ಮಾಡಿ?
ಟಿಕೆಟ್ ನಾವು ಕೇಳಿಲ್ಲ ಅವ್ರಿಗೆ. ಈಗ ಹೇಳ್ತಾರೆ ಟಿಕೆಟೇ ನಾವು ಕೇಳಿಲ್ಲ, ಅವ್ರು ಮಾತಾಡ್ಸಿಲ್ಲ ನಾವು.
ಅಲ್ರಿ, ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ ಲೆಕ್ಕಪತ್ರ ಕೇಳಕತ್ತಾರ, ಇಲ್ಲಾಂದ್ರೆ ಟಿಕೆಟ್ ಕೊಟ್ಟರೆ ಎಲ್ಲ ಸರಿ ಹೋಗ್ತಿತ್ತು ಅಂತ ಹೇಳ್ತಾರೆ.
ವಿಜಯ್ ಭಾಸ್ಕರ್ಗೆ ಮಾತಾಡ್ಸಿಲ್ಲ. ಇಲ್ಲ ಇಲ್ಲ, ಅದ ಸತ್ಯಕ್ಕೆ ದೂರ.
AITU ಸಭೆ ನಡೆದಾಗ ಪ್ರತಿಯೊಬ್ಬರಿಗೂ ಹೋಗಕ್ಕೆ 5,000 ರೂಪಾಯಿ ನೀವು ಅಮೌಂಟ್ ಕೇಳಿದ್ರಂತ ಇರ್ತಕ್ಕಂಥ ಫಂಡ್ನಲ್ಲಿ.
ನಾವು ಕೇಳಿಲ್ಲ. ಅವರು ಸುಮಾರು ಜನನ ಬರ್ಬೇಕಂತಂದ್ರು. ಅದಕ್ಕೆ ಮುಂಚೆ ನಾವು ಕೇಳಕ್ಕೆ ಹೋದಲ್ಲಿ ಅಲ್ಲಿ ಹೋಗಿಲ್ಲ, ನಾವು ಸ್ವಂತ ಹೋಗಿವಿ. ನಾವು ಆ ಥರ ಯಾವುದು ಮಾಡಿಲ್ಲ. ಕಾರ್ಮಿಕರು ಏನು ಮುಖಂಡರಿದ್ದಾರೆ, ಯಾವುದು ದುಡ್ಡು ಬಳಸಿಲ್ಲ. ಒಂದು ಸ್ಟಾರ್ಟಿಂಗ್ ಬಂದ ಹೊತ್ನಾಗ ಭತ್ತ ಕೊಟ್ಟರು, ಒಂದು ಎಷ್ಟು 3 ಟ್ರಿಪ್ಪಿಗೇನು ಭತ್ತ ಕೊಟ್ಟರು 400-400 ರೂಪಾಯಿ. ಅದಾದಮೇಲೆ ಇದು ಲಾರ್ಜ್ ಬಿಲ್ ಅದು ಎಕ್ಸ್ಟ್ರಾ ಇನ್ಕ್ರೀಸ್ ಆಗಿದೆ ಅಂತ ಕೇಸ್ ಅದನ್ನು ಕಟ್ ಮಾಡಿದರು. ಯಾವ ಕಾರ್ಮಿಕ ಮುಖಂಡರು 5 ರೂಪಾಯಿ ಅದ್ರಾಗ ತಗೊಂಡಿಲ್ಲ.
ಪಾರ್ಟಿ ಫಂಡಲ್ಲಿ ನೀವು ಅವ್ರಿವ್ರಿಗೆಲ್ಲ ಸನ್ಮಾನ ಮಾಡೋಕೆ ಹಣ ಉಪಯೋಗ ಮಾಡ್ತಿದ್ರಂತ ಒಂದು ಆರೋಪ ಮಾಡಿದ್ರು.
ನಾವು ಯಾರಿಗೂ ಸನ್ಮಾನ ಮಾಡಿಲ್ಲ. ಡೆತ್ ಆದವರಿಗೆ ಅವರಿಗೆ ಹೋಗ್ತೀವಿ, ಸನ್ಮಾನ ಮಾಡ್ತೀವಿ. ನಾವು ಅದು ಮುಂಬಡ್ತಿ ಯಾವ್ದಾರು ಆಫೀಸರ್ಸ್ಗೆ ನಾವು ಸನ್ಮಾನ ಮಾಡಿದ್ದೆ. ಯಾಕಂದರೆ ಲೋಕಲ್
ಯಾವ ದುಡ್ಡಲ್ಲಿ ಸರ್ ಅದು? ಯಾವ ದುಡ್ಡಲ್ಲಿ?
ನಮ್ಮ ಸ್ವಂತ ದುಡ್ಡು ಮಾಡೀವಿ. ಇದು ಸಂಘದಿದ್ದಾಗ ಸಂಘ ತಗೊಂಡೋಗಿ ಅವರೂ ಮಾಡ್ಯಾರ. 6 ಮಂದಿ ಪ್ರಮೋಷನ್ ಆದಾಗ ಅವರು ರೆಡ್ಡಿ ಅವರು ಚಂದ್ರ ಅವರು ಮಾಡಿದ್ದಾರೆ. ಅದು ದಾಖಲೆ ಇದೆ ನಮ್ಮ ಹತ್ರ. ಮತ್ತು ಮೊನ್ನೆ ಖಾನ್ ಸಾಬ್ ಅವರಿಗೆ ಮಾಡಿದ್ವಿ. ಅವರು ಕಾರ್ಮಿಕನ ಮಗ ಒಂದು ಮುಂಬಡ್ತಿ ಆದ ಸಲುವಾಗಿ ನಾವು ಹೋಗಿ ಸನ್ಮಾನ ಮಾಡಿದ್ವಿ.
ಅಲ್ಲ, ನೀವು ವೈಯಕ್ತಿಕ ಮಾಡ್ಬೋದು, ಕಾರ್ಮಿಕ ದುಡ್ಡು ಯಾಕೆ ಬಳಸ್ಬೇಕಾಗಿತ್ತಂತ?
ಕಾರ್ಮಿಕರ ದುಡ್ಡು ಅದಕ್ಕೆ ಬಳಸಿಲ್ಲ ನಾವು. ಖಾನ್ ಸಾಬ್ ವೈಯಕ್ತಿಕ ಮಾಡಿವಿ ನಾವು, ಅದು ಸಂಘದ ದುಡ್ಡದಲ್ಲ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಅದ್ರದ್ದು ಹಾರದ್ದು ಏನಂದ್ರೆ ಡೆತ್ ಕೇಸಿಗೆ ಅಷ್ಟು ಬಳಸಿವಿ. 33,000 40,000 ರೂಪಾಯಿ ಇನ್ನು ಬಾಕಿ ಎತ್ತಿದಂತಾನು ರೆಡ್ಡಿ, ಇವ್ರಿಗೆ ಕೊಟ್ಟಿಲ್ಲ, ಇನ್ನೂ ಪೇಮೆಂಟ್ ಆಗಿಲ್ಲ. ತಾವು ಮಾಡೋದು ಅನಾಚಾರ, ಬೇರೆಯವ್ರಿಗಾದರೆ ಅಂತಾರೆ. ಈ ಥರ ಇದೆ ಎಲ್ಲ. ಏನು ಎಲ್ಲರೂ ಒಂದೊಂದು ಕಲ್ಲು ಹಾಕ್ತಾರೆ, ಅವರು ಒಂದು ನಾಲ್ಕು ಕಲ್ಲು ಹಾಕ್ತಾರೆ, ಬೇರೆಯವ್ರಿಗೆ ಹಾಕ್ತಾರೆ. ಟೆಂಡ್ರ್ ಅಂತಾರೆ. ನಾ ಟೆಂಡ್ರ್ ನನ್ನ ಹೆಸ್ರಲ್ಲಿ ಯಾವುದೂ ಇಲ್ಲ. ಇದು
ಅಂದ್ರೆ ಪಕ್ಷ ಬಿಟ್ಟು ಹೋದ್ರು ಅಂತ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಿದ್ದಾರೆ.
ಎಸ್, ಪಕ್ಷ ಬಿಟ್ಟವ್ರ ಜೊತೆಗೆ ಶೆಫ್ ತಗೊಂಡು ಹೋದಲ್ಲ, ಅದು ಅವ್ರಿಗೆ ನೋವಾಗಿದೆ. ಹೆಂಗೋ ಶೆಫ್ ಸರ್ ಅಲ್ಲಿ ಬರ್ತಾರಂತಂದರು. ಅದು ಮೀನ್ ವೈಲ್ ಇನ್ನೂ 2ನೇ ತಾರೀಕು ಮೀಟಿಂಗ್ ಕರೆದಿದ್ರು. ಅಷ್ಟರಲ್ಲಿ ನಮ್ಮ ಹಿರಿಯ ಕಾರ್ಮಿಕ ಒಬ್ಬ ಹೋಗಿ ಓಪನ್ ಸ್ಪೀಕರ್ ಇಟ್ಟು ಮಾತಾಡಿದ ಮೇಲೆ ಅಲ್ಲಿ ನಾನು ಶೆಫ್ ಸಾಬ್ಗೆ ಹೇಳ್ತೀನಿ ಅಂದ್ರೆ ಆತ ಶೆಫ್ ಸಾಬ್ ಹತ್ರ ಹೋಗ್ಬೇಡ, ಶೆಫ್ ಸಾಬ್ ತೆಗ್ದಿನಿ 14 ಮಂದಿ ತಂದು ಏನು ಮಾಡ್ತಾನೆ ಮಾಡ್ಲ ಅಂತ ಕೇಸಿ ಆ ಉತ್ತರ ಕೊಟ್ಟದಕ್ಕೆ ಶೆಫ್ ಸಾಬ್ ಅವರು ಆ ಡಿಸಿಷನ್ ತೊಗೊಂಡ್ರು.
ಸಪ್ರೇಟ್ ಪ್ಯಾನಲ್ ಮಾಡ್ಬೇಕಂತಿದ್ವಿ. ಅವರು ವಿಚಾರ ಮಾಡಿ ಮತ್ತು ಒಂದು ದಿವಸ
ನೀವು ಒತ್ತಡ ಹಾಕಿ ಪೆನಲ್ ಮಾಡಿಸಿರಿ, ಅವರು ಸಭೆಗೆ ಹೋಗಕ್ಕೆ ತಯಾರಿದ್ರು ದಿಗ್ಬಂಧನ ಹಾಕಿರಿ.
ಯಾರು ಒತ್ತಡ ಮಾಡೋಕೆ ಯಾರು ಅವಿದ್ಯಾವಂತರಲ್ಲ, ಯಾರಲ್ಲ. ಅವ್ರಿಗೆ ಅನುಭವ ಇದ್ದಂಥ ನಮಗಿಲ್ಲ. 40 ವರ್ಷ ಇದೇ ಫೀಲ್ಡಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಯಾರಿಗೂ ಒತ್ತಡಕ್ಕೆ ನಮಗೇನಿಲ್ಲ. ಸಪೋಸ್ ಅವ್ರು ಗೇರಾವ್ ಹಾಕ್ಯಾರ, ಗುಂಡಾಗಿರಿ, ನಾವೇ ಗುಂಡಾಗಿರಿ ಮಾಡಿ, ಗುಂಡಾಗಿರಿ ಇದ್ರೆ FIR ಆಗ್ತಿತ್ತು ಸ್ಟೇಷನಲ್ಲಿ. ಅವೆಲ್ಲ ಓವರ್ಲುಕ್ ಮಾಡಿ ಬಾಯಿ ಬಂದಾಗ ನಿಮ್ಮ ಹತ್ರ ಇದ್ದಾರೆ ಗುಂಡ ಶೀಟ್ ಮಂದಿ ನಿಮ್ಮ ಹತ್ರ ಇದ್ದಾರೆ, ಗುಂಡ ಏನು ಲಿಸ್ಟಲ್ಲಿದ್ದಾರೆ. SP ಅವ್ರು ಬಂದರೆ ನೀವು ಕೈ ಕಟ್ಟಿಗೆ ನಿಂದ್ರಂಥ ವ್ಯಕ್ತಿ ನಿಮ್ಮ ಹತ್ರ ಇದ್ದಾರೆ, ನಮ್ಮ ಹತ್ರ ಇಲ್ಲ.
ಅಂದ್ರೆ ಆ ಪಕ್ಷದಾಗ ಹಣ ದುರುಪಯೋಗ ಆಗ್ಯದ.
ಎಸ್, 100%.
ಆದ್ರೆ ಕಂಪ್ಲೇಂಟ್ ಮಾಡ್ಬೋದಾಗಿತ್ತಲ್ಲ ನೀವು ಅದ್ರ ಬಗ್ಗೆ?
ಯಾರು ಈಗನೂ ಐತಿ.
ಆ ಹಣ ದುರುಪಯೋಗ ಆಗ್ಯದ
ನಾವು ಈಗ ಏನು ಎಲೆಕ್ಷನ್ ಸಂದರ್ಭ ಇದೆ, ಈಗ ನಾವು ಮಾಡಿದ್ವಿ ಅಂದರೆ ಅಧ್ಯಕ್ಷನ ಸೀರಿಯಸ್ ಮಾಡಬೇಕಾಗ್ತದೆ. ನಾವು ಇದಾದಮೇಲೆ ಅಧ್ಯಕ್ಷರು ಹಿಡ್ಕೊಂಡೆ ಅವ್ರಿಗೆ ಮಾಡ್ತೀವಿ. ಅದು ಅಲ್ಲ, ಲೆಕ್ಕಪತ್ರ ಮಾತ್ರ ಕೋರ್ಟ್ಗೆಲ್ಲ ರೆಡಿ ಮಾಡಿದ್ವಿ, ಪೇಪರ್ಸ್ ಎಲ್ಲ ರೆಡಿ ಇದೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಇದೆ, ಎಲ್ಲ ಇದೆ. ಅದರಲ್ಲೇನು ಅನುಮಾನ ಇಲ್ಲ, ಮಾಡೋದು ಮಾಡೋದೇ ಕೇಸು.
ಒಟ್ಟಿನಲ್ಲಿ ಪಕ್ಷ ಗೆಲ್ಲಿ ಸೋಲ್ಲಿ ಆ AITC ಪಕ್ಷದ ಮೇಲೆ ನೀವು ಕಂಪ್ಲೇಂಟ್ ಮಾಡೋದು
AITC ಎಲ್ಲ ವಿಜಯ ಭಾಸ್ಕರ್ ಟ್ರೆಸರರ್ ಯಾರು ಇದ್ದಾರೆ ಅವರು. ಪಕ್ಷ ಏನು ಮಾಡಿಲ್ಲ ನಮ್ಗೆ, ವ್ಯಕ್ತಿಗಳು ಏನು ಮಾಡಿಲ್ಲ.
AITCಯಲ್ಲಿ ನಮಗೆ ನಾವು ಅದರಲ್ಲಿ ನಾವು ಬಂದಿರತಕ್ಕಂಥವ್ರು.
ವಿಜಯ ಭಾಸ್ಕರ್ ಖಜಾಂಚಿ ಅವರು ಕೆಲವು ದುಷ್ಕರ್ಮಿಗಳು ಇದ್ದಾರೆ, ಅದಕ್ಕೆ ಪ್ರವೋಕ್ ಮಾಡೋರು. ಅವ್ರಿಗೆಲ್ಲ ಈಗ ನಾವು AITC ಏನು ಮಾಡಿಲ್ಲ, ನಮ್ಗೆ AITC ಸಂಬಂಧ ಇಲ್ಲ. ವ್ಯಕ್ತಿ ಏನು GS ಆಗಿ ಒಂದೇ ಸೈಡ್ ಬ್ಯಾಟಿಂಗ್ ಆಡ್ತಾನಲ್ಲ, ಸಂಘನ ಒಂದೇ ರೀತಿಯಲ್ಲಿ ಸಮಾನ ರೀತಿಯಲ್ಲಿ ಹೋಗಿಲ್ಲ. ಇದೇ ವೈಸ್ ಪ್ರೆಸಿಡೆಂಟ್ ತಿಪ್ಪಣ್ಣವ್ರು ನಮಗೆಲ್ಲ ತಮ್ಮ ಎದುರಿಗಿದ್ದಾಗ ಸಭೆಯಲ್ಲೇ ಗಂಡು ಜೋಗಮ್ಗಳು ಅದು ಇದು ಅಂದ, ಅದಕ್ಕೆ ಏನು ಆ್ಯಕ್ಷನ್ ಆಗಿಲ್ಲ. ಭಾಳಷ್ಟು ಜನ ದುರ್ಗಪ್ಪ ಮೇಲೆ ಶಿಪ್ ಮನೆಗಿದ್ದಾಗ ಅಟ್ಯಾಕ್ ಮಾಡಿದರು, ಹೊಡೆದ್ರು, ಅದಕ್ಕೇನು ಆ್ಯಕ್ಷನ್ ಇಲ್ಲ. ನಮ್ಮ ಮೇಲೆ ಅಟ್ಯಾಕ್ ಆಯಿತು, ಯಾರು ಕೇಳಿಲ್ಲ. ಒಂದು ಸಂಘದ ಉಪಾಧ್ಯಕ್ಷ ಹೊಡೆದ್ರು ಅಂದ್ರೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಮಾಡಲಿಲ್ಲ ಇವರು AITC ಅವರು. ಈ ಥರ ಇದೆ. ಈ ಥರದ ಅವ್ರು ಏನು ಪ್ಲ್ಯಾನ್ ಮಾಡಿದ್ರು, ಇವ್ರನ್ನ ಹೆಂಗೆ ಮಾಡಿ ತೆಗಿಸ್ಬಿಟ್ಟು ಅಂದರೆ ನಮ್ಮದೇ ರಾಜ್ಯ ಆಗ್ತದ, ನಮ್ಮದೇ ಸಾಮ್ರಾಜ್ಯ ಕಟ್ಬೋದು.
ಕಾರ್ಮಿಕರ ಹತ್ರ ದುಡ್ಡು ತೊಗೊಂಡ್ಕಿಂದ ಮನೆ ಕೊಡ್ಸಿರಿ, ಕಾರ್ಮಿಕರ ದುಡ್ಡನ್ನ ಭಾಳಷ್ಟು ನೀವು.
ಅದಕ್ಕೆ ಪುರಾವೆಗಳಿದ್ರೆ ನಾವು ಅದಕ್ಕೆ ಹೋಗ್ತೀವಿ. ಏನು ದಾಖಲೆ ಬೇಕು. ಈಗ ನಾನು ನೀವು ಅಲ್ಲ, ಒಂದು
ವಿಜಯ ಭಾಸ್ಕರ್ ಅವರು ಕಾರ್ಮಿಕರ ನಯ ಪೈಸೆನ ತಗೊಂಡಿಲ್ಲ ಅಂತ ಹೇಳ್ತಾರೆ.
ಯಾರು ಅದು ಲೆಕ್ಕಪತ್ರ ಕಡೆಗೆ ಬಿದ್ದಾಗ ಇದಾಗ್ತದೆ.
ವಿಜಯ ಭಾಸ್ಕರ್ ಅವರು ಕಾರ್ಮಿಕರ ನಯ ಪೈಸೆನ ಫ್ರಾಡ್ ಆಗಿಲ್ಲ ಅಂತ ಹೇಳ್ತಾರೆ.
ಒಂದು ಕಾರ್ಮಿಕ ಮೈನಿಂಗ್ ಆಕ್ಸಿಡೆಂಟ್ ಆಗುತ್ತೆ, ಅಲ್ಲಿ ಏನಾಗ್ತದೆ ಆ ಸಂದರ್ಭದಾಗ ಚಂದ್ರು ಸೆಕ್ರೆಟ್ರಿ OKC ಅಧಿಕಾರಿಗಳ ಜೊತೆಗೆ ಗುದ್ದಾಟ ಮಾಡಿ ಸಸ್ಪೆಂಡ್ ಆಗ್ತಾನೆ. ಯಾವ ಕಾರಣಕ್ಕೆ ಮೈನಿಂಗ್ ಆಕ್ಸಿಡೆಂಟ್ ಏನಿತ್ತು ಅದು ಎಷ್ಟು ಮಟ್ಟಿಗೆ ಹೇಳ್ಬೇಕಂತ ಹೇಳ್ಬೋದು. ಸಸ್ಪೆಂಡ್ ಆಗೋ ಲೆವೆಲಿಗೆ ಹೋಗ್ತೀವಲ್ಮಲ್ಲ, ಅದು ಹಿನ್ನೆಲೆ ಏನೈತಿ ಬೇಕಲ್ಲ. ಅದ್ರ ಜೊತೆಗೆ ಸೀನಿಯರ್ ಮಂದಿ, ಸಿಲ್ಲಿ ಕೋರ್ಸ್ ಮಂದಿ ಬಂದ ಕೇಸ್ ಅಂಡರ್ಗ್ರೌಂಡ್ ಇಳಿತಾರೆ. ಈ ಮೊನ್ನೆ ಮೊನ್ನೆ ಬಂದಂಥ ಕಾರ್ಮಿಕಿಗೆ ನೀವು ಒಂದು ಇಷ್ಟು ಕಟ್ಟದ್ದು ಗುಣ ಆಗೈತೆ, ಎಲ್ಲ ಐತೆ, ಲೈಟ್ ಸ್ವಿಚ್ ಹಾಕ್ಬಾರ್ದಂತ ಒಂದು ಸರ್ಟಿಫಿಕೇಟ್ ಕೊಡ್ದಕತ್ತೀರಿ. ಅದ್ರ ಜೊತೆಗೆ ನೀವು ಅಧಿಕಾರಿ ಜೊತೆ ಗುದ್ದಾಡಿ ಸಸ್ಪೆಂಡ್ ಆಗ್ತೀರಿ. ಇದಕ್ಕೆ ಹಿನ್ನೆಲೆ ಏನೈತಿ? ಸಸ್ಪೆಂಡ್ ಅಂತ ಇದೇನಿದಿಲ್ಲ, ಅದು ಕಿಕ್ ಬ್ಯಾಕ್ ಏನಿದೆ ಅಂತ ಅದ್ರ ಅರ್ಥ ತೋರಿಸ್ತಾರೆ.
ಅಲ್ಲ, ಒಂದು ಆಡಳಿತ ಪಕ್ಷದಾಗಿರೋ ನೀವೇ ಸಸ್ಪೆಂಡ್ ಆಗ್ತೀನಿ, ಆಡಳಿತ ಪಕ್ಷದಾಗಿರೋ ಒಬ್ರನ್ನ ಅಮಾನತ್ ಮಾಡ್ತೀವಿ, ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅಂತಂದ್ರೆ ಎಲ್ಲಿ ಬಂತ ಆ ಸಂಘಟನೆ ಅಂತ ನೀವಿದ್ದಾಗ?
ಈಗ ಅವ್ರದ್ದು ಏನಿದೆ, ಚಂದ್ರ ಅವರು 11 ಗಂಟೆಗೆ ಅವ್ರಿಗೆ ಶಿಫ್ಟ್ ಚಾಲು ಆಗ್ತದೆ. ಈ ನಾಗಿರೆಡ್ಡಿ ಅವರು ಒಳಗೆ ಬರೋದಿಲ್ಲ. ನಾವು ಎಲ್ಲ ಉಳಿದ ಕಾರ್ಮಿಕರೆಲ್ಲ 7 ಗಂಟೆಗೆ ಹೋಗ್ತೀವಿ. ನಾ ರಿಟೈರ್ ಮುಂಚೆ ಅಂತ 7 ಗಂಟೆ ಹೋಗ್ತೀವಿ. ರಿಟೈರ್ ಆದಮೇಲೆ ಏನೋ ಸಮಸ್ಯೆ ಇದ್ದರೆ ಇಮಿಡಿಯೇಟಾಗಿ ಅಟೆಂಡ್ ಆಗ್ತೀನಿ. ಯಾವುದೇ ಶಾಫ್ಟ್ಗಲ್ಲಿ, ಸೆಂಟ್ರಲ್ ಶಾಫ್ಟಲ್ಲಿ, ಮಲಪ್ ಶಾಫ್ಟಲ್ಲಿ, ಅಲ್ಲಿ ಹಂಗೆ ಹೋಗಿ ನಾವು ಕೆಲಸ ಮಾಡೀವಿ, ಎಲ್ಲವೂ ಮುಗಿಸ್ಕೊಂಡು ಬರ್ತೀವಿ. ಇವರು ಇಬ್ಬರು ಮೂವರು ಅಲ್ಲಿ ಏನು ನಡೀತದೆ ಅದು ವಾತಾವರಣ ತಗೊಂಡು ಚಂದ್ರು ತಿಳಿಸಿದ ಮೇಲೆ ಆತ ಬಂದು ಅಟೆಂಡ್ ಆಗಿ ಆ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ. ಇನ್ನು ಮುಂಜಾನೆ ಸಾಯಂಕಾಲ ತನಕ ಹಾಸ್ಪಿಟ್ಲಾಗೆ ಕೂತಿರ್ತಾರೆ ಇವ್ರು. ಸೆಂಟ್ರಲ್ ಶಾಪ್ನಲ್ಲಿ ಅವರು ಗೌಸು, ಸೋಮಣ್ಣ ಅವರು ಎಲ್ಲ ಕೆಲಸ ಮಾಡ್ಯಾರ. ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ, ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ AITC ಸಂಘಟನೆ ಉಳಿದೈತಿ. ಶಫಿ ಸಾಬು ನಾವು ಹಿಂದಕ್ಕೆಲ್ಲ ಅವರು ಒಡ್ಸ್ಕೊಂಡು ಬಡ್ಸ್ಕೊಂಡು ಕಟ್ಟಿದ್ದಕ್ಕೆ AITC ಉಳಿದದ. ಒಂದು ಸಂದರ್ಭದಲ್ಲಿ ವಾಯ್ಸ್ ರೆಕಾರ್ಡ್ನಾಗ ನಾನು ಮಾತಾಡಿದೆ, ಶಫಿ ಸಾಬ್ ಕೊಟ್ಟರೆ ಹೊಲ್ಸೆಬ್ಸಿಬಿಡ್ತಾನಂತ ನಮಗೆ ಮಾತಾಡಿದ್ದಾರೆ ಅವ್ರು.
ಇವರು ಒಬ್ಬರೇ ಸುಪ್ರೀಂ ಅಲ್ಲಲ್ಲ ಸರ್, ಇದನ್ನು ರಾಜ್ಯ ಸಮಿತಿಗೆ ಗಮನಕ್ಕೆ ತಂದು ನೀವು ಯಾಕೆ ಅಲ್ಲಿ ಸಂಘಟನೆದಾಗ ಉಳ್ಕೊಳ್ಳೋ ಕೆಲಸ ಮಾಡಲಿಲ್ಲ?
ತಂದಿದ್ದೀವಿ ಸರ್, ನಾವು ರಾಜ್ಯ ಸಮಿತಿಗೆ ಗಮನಕ್ಕೆ ತೊಗೊಂಬಂದಿದ್ದೀವಿ. ಆದರೆ ಅಲ್ಲಿ ನಮಗೇನು ಸ್ಪಂದನೆ ಬರಲಿಲ್ಲ, ಅವರು
ಅಂದ್ರೆ ಮತ್ತೆ ಅವ್ರ ಗಮನ ಕೊಟ್ಟಿಲ್ಲ ಅಂತ
ಸ್ಪಂದನೆ ಮಾಡಿಲ್ಲ.
ಬರಲಿಲ್ಲ ನಮಗೆ.
ಸ್ಪಂದನೆ ಮಾಡಿಲ್ಲ.
ಅಲ್ಲಿಂದ ನಾವು ಬಿಟ್ಟು ಬರಬೇಕನ್ನೋದು ಉದ್ದೇಶ ಏನಿಲ್ಲ.
ಈ ಮೆಸೇಜ್ ಅನಂತ್ ಸುಬ್ಬರಾವ್ ಹತ್ರ ಒಯ್ಯೋದಿಲ್ಲ, ಇಲ್ಲಿ ಲೆವೆಲ್ ಮಾಡಿಬಿಡ್ತಿದ್ವಿ.
ಅಲ್ಲ, ನೀವು ಒಯ್ಬೋದಾಗಿತ್ತು ಸರ್,
ನಾವು ಒಯ್ದೀವಿ.
ಅದಕ್ಕೆ ರೆಸ್ಪಾನ್ಸ್ ಇಲ್ಲ.
ಅದು ಸಿಕ್ಕ ಸುಸ್ತಾಗಿದೆ,
ರಾಜ್ಯ ನಾಯಕರು ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ಮಾಡಿಲ್ಲ, ರಾಜ್ಯ ನಾಯಕರು ಏನು
ಅಂದ್ರೆ ಅವ್ರ
ಸಿಕ್ಕಾಗಿದ್ದಾರೆ.
ರೆಸ್ಪಾನ್ಸ್ ಮಾಡಿಲ್ಲ.
ಒತ್ತಡಕ್ಕೆ ಮಣದ್ರು ಏನು ನಿಮ್ಮನ್ನು ಕೇರ್?
ಇಲ್ಲ, ನಮ್ಮ ಕಾಮ್ರೇಡ್ ಅವರು ಅಲ್ಲಿ ಅವ್ರು ಸಿಕ್ಕಿದ್ರು, ಅನಂತ ಸುಬ್ಬರಾವ್ ಕಾಮ್ರೇಡ್ ಅವರು.
ಹ್ಞೂ ಸರ್.
ನಾವು ಫೋನಲ್ಲಿ ಮಾತಾಡಿದ್ವಿ. ನಾವು ಕಾಮ್ರೇಡ್ ನಿಮ್ಮ ಹತ್ರ ಬರ್ತೀವಿ, ನಾವು ಇಲ್ಲಿ ಸಮಸ್ಯೆಗಳ ಬಗ್ಗೆ ತಮಗೆ ನಾವು ಪ್ರಸ್ತಾವನೆ ಮಾಡ್ತೀವಿ ನಾವು ಅಂತ ಹೇಳಿದ್ವಿ.
ಈ ಒಬ್ಬ ಜನರಲ್ ಸೆಕ್ರೆಟರಿ ವಿರೋಧಿಸ್ತಾರಂತಂದು 14 ಮಂದಿನ ಕೇರ್ಲೆಸ್ ಮಾಡೋದಂತ.
ನಮಗೆ ನಾವು ಒಂದು ಉದ್ದೇಶ, ನಮ್ಮ ಕಾಮ್ರೇಡ್ ಅವ್ರು ಹೇಳ್ದಂಗೆ ನಾವು ಅವ್ರ ಹತ್ರ ಲೆಕ್ಕ ಕೇಳಿದ್ವಿ. 3 ವರ್ಷದಲ್ಲಿ ನಾವು ಕಾರ್ಮಿಕರ ಮಧ್ಯದಲ್ಲಿ ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ 3 ತಿಂಗಳಿಗೆ ಒಂದ್ಸಲ ನಾವು ಲೆಕ್ಕನ ನಾವು ನೋಟಿಸ್ ಬೋರ್ಡಿಗೆ ಹಾಕ್ತೀವಿ ಅಂತೇಳಿ ನಾವು ಎಲೆಕ್ಷನ್ಗೆ ಹೋಗಿದ್ದೀವಿ.
ಹ್ಞೂ ಸರ್.
ನಾವು ಆ ಥರ ಮತ್ತೆ ಎಲೆಕ್ಷನ್ಗೆ ಹೋಗಬೇಕಾಗ್ತದ. ನಮಗೇನಂದ್ರೆ ಈಗ 3 ವರ್ಷದಿಂದ ಇನ್ನೂವರೆಗೆ ಅದನ್ನು ನಮ್ಗೆ ಲೆಕ್ಕ ಕೊಟ್ಟಿಲ್ಲ. ಮೀಟಿಂಗ್ನಲ್ಲಿ ಏನೇ ಲೆಕ್ಕ ಇದು ಮಾಡಬೇಕಾದ್ರೆ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ತೀರ್ಮಾನ ಆಗ್ಬೇಕು, ಅಲ್ಲಿ ಚರ್ಚೆನೂ ಆಗ್ಬೇಕು, ಎಷ್ಟು ನಾವು ಖರ್ಚು ಮಾಡಿದೀವಿ ಅನ್ನೋದ್ರ ಬಗ್ಗೆ ನಮಗೆ ಬ್ಯಾಲೆನ್ಸ್ ತೋರಿಸ್ಬೇಕು. ನಾವು 3 ವರ್ಷದಿಂದ ನಮ್ಗೆ ತೋರಿಸಿಲ್ಲ ಅವರು.
ಅಂದ್ರೆ ನಿಮ್ಗೆ ಅಸಮಾಧಾನ 3 ವರ್ಷ ಹಿಂದಿದ್ದರೆ ನಿಮ್ಗೆ ಅಸಮಾಧಾನ ಇತ್ತು
ಹಾಂ,
ಅಸಮಾಧಾನ
ಪಕ್ಷದಲ್ಲಿ.
ನಡೆದ
ನಾವು ಲೆಕ್ಕ ಅಸಮಾಧಾನ ಅಂತ ಏನಿಲ್ಲ, ನಾವು ಲೆಕ್ಕ ಕೇಳ್ತಾ ಇದ್ದೀವಿ. ಅವರು ಇಲ್ಲ, ಏನೋ ಆಡಿಟ್ ಆಗಿಲ್ಲ ಅಂತ ನಮ್ಗೆ ಹೇಳ್ತಾ ಇದ್ರು.
ಮತ್ತೆ ಬಹಿರಂಗ ಸಭೆ ಮಾಡಿದಾಗ ಎಲ್ಲರೂ ಒಕ್ಕಟ್ಟು ಕುಂತ್ಕೊಂಡ್ಕೊಂಡು ಹೇಳಿದ್ರಲ್ರಿ.
ಇಲ್ಲ, ಕೊಡ್ತೀವಿ ಲೆಕ್ಕಪತ್ರ ಅಂದ್ರೆ.
ಕೊಡ್ತೀವಂತ ಹೇಳಿದ್ರು ಅವರು. ಆಡಿಟ್ ಆಗಿಲ್ಲ, ಆಡಿಟ್ ಆದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು.
ಅಲ್ಲಿ ಕಾರ್ಮಿಕರಿಗೆ ಸುಳ್ಳು ಹೇಳ್ದಂಗೆ ಆಗ್ಲಿಲ್ಲ ಒಂದು ರೀತಿ.
ಈಗ ಇರೋರೆ
ಆಡಿಟ್ ಆಗಿಲ್ಲ, ಆಡಿಟ್ ಆಗಿಲ್ಲ, ಆಡಿಟ್ ಆದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ನಮಗೆ ಎಲೆಕ್ಷನ್ ಸಮೀಪ ಬಂತು. ಬಂದಾಗ ನಾವೇನಂದ್ರೆ ಈಗ ಎಲೆಕ್ಷನ್ ಸಮೀಪ ಬಂತು, ನಾವು ಕ್ಲಿಯರ್ ಆಗಿರ್ಬೇಕು. ಯಾಕಂದ್ರೆ ಮತ್ತೆ ನಾವು ಜನರ ಮಧ್ಯದಲ್ಲಿ ಹೋಗ್ತಕ್ಕಂಥವ್ರು ನಾವು. ನಮ್ಗೆ ಲೆಕ್ಕಪತ್ರನ ಒಪ್ಸಿಬಿಡ್ರಿ, ಕೊಟ್ಬಿಡ್ರಿ ನಾವು ಅಂತ ಹೇಳಿದ್ವಿ.
ಆ ಲೆಕ್ಕಪತ್ರಕ್ಕೂ
ಅವ್ರು ಕೊಡಲಿಲ್ಲ,
ಅಲ್ರಿ,
ಕಾರ್ಮಿಕರಿಗೂ ಸಂಬಂಧ ಅಲ್ಲ.
ಅವರು.
ನೀವು 2-2 ಲಕ್ಷ ರೂಪಾಯಿ ಕೇಳಿದ್ರಂತ.
ಕೇಳಿಲ್ಲ ನಾವು ಒಂದು ಪೈಸೆ.
ಎಲ್ಲೋ ಸತ್ಯಕ್ಕೆ ದೂರ.
ಯೂನಿಯನ್ನಲ್ಲಿ ನಾವು ನಿಜವಾಗಿ ಒಂದು ಪೈಸೆ ಕೂಡ ಮುಟ್ಟಿಲ್ಲ. ಯೂನಿಯನ್ ದುಡ್ಡು ನಾವು ಯಾರೂ ತೊಗೊಂಡಿಲ್ಲ. ಯೂನಿಯನ್ ದುಡ್ಡು ತೊಗೊಂಡಿರೋದು ಅವರೇ.
ಟ್ರೆಜರರು, ಪ್ರಧಾನ ಕಾರ್ಯದರ್ಶಿ ಹೊರತು ಯೂನಿಯನ್ ದುಡ್ಡು ಯಾರು ಮುಟ್ಟಿಲ್ಲ.
1 ಕೋಟಿ 6 ಲಕ್ಷ 96 ಲಕ್ಷ ರೂಪಾಯಿ ಆಲ್ರೆಡಿ ಖರ್ಚಾಗಿದೆ ಅಂತ ಹೇಳಿಕೆ ಕೊಟ್ರಿ, ಹೌದಾ?
ಹೌದು,
96 ಲಕ್ಷ ಒಟ್ಟು ನಿಮ್ಗೆ ಒಂದು ರೂಪಾಯಿ ಮಾಹಿತಿ ಇಲ್ಲ.
ಇಲ್ಲ ಇಲ್ಲ,
ಒಂದು ಪೈಸೆ ಕೂಡ ನಾವು ಯೂನಿಯನ್ ದುಡ್ಡು ಮುಟ್ಟಿಲ್ಲ. ಮುಟ್ಟಿದ್ರೆ ಮತ್ತೆ ಅದು ಹಾನಿ ಮಾಡಿ ಹೇಳ್ತೀವಿ ನಾವು. ಇವ್ ನಾವು ಕಾರ್ಮಿಕ, ಅದು ಕಾರ್ಮಿಕರ ದುಡ್ಡು ಅದು. ಅಂದ್ರೆ ನಮ್ಮ ತಂದೆ ತಾಯಿ ದುಡ್ಡು ಇದ್ದಂಗೆ ಅದು ಕಾರ್ಮಿಕರ ದುಡ್ಡು ಅಂದರೆ ನಾವು ಒಂದು ಪೈಸೆ ಮುಟ್ಟಿಲ್ಲ ಅದ್ರಲ್ಲಿ.
ಅದನ್ನು ನೀವು ಬಹಿರಂಗ ಪಡಿಸ್ಬೇಕು ಸರ್. ಒಂದು ಟೀಮ್ನಾಗ ಇದ್ದೀರಿ ಅಂದಮೇಲೆ ಅದಕ್ಕೆ ನೀವು ಜವಾಬ್ದಾರರು ಅದು ಖರ್ಚಾದ್ಮೇಲೆ.
ನಾವು ಅಲ್ಲಿ ಬಂದಿರೋದು ಉದ್ದೇಶ ಏನಂದರೆ, ನಾವು ಎಲೆಕ್ಷನ್ ಹೋಗೋ ಸಲುವಾಗಿ ನಾವು ಲೆಕ್ಕ ಕೇಳಿದ್ವಿ, ಲೆಕ್ಕ ಕೊಡ್ಲಾರ ಸಲುವಾಗಿ ನಾವು ಇಂಥ ಯೂನಿಯನ್ನಲ್ಲಿ ನಾವು ಇರೋದು ಬೇಡ ಅಂತೇಳಿ ಬಿಟ್ಟು ಬಂದ್ವಿ. ನಾವು ಸೀಟ್ನ ಸಲುವಾಗಿ ಅಂತ ಬಂದಿಲ್ಲ.
ಸೀಟು ಕೇಳೇ ಇಲ್ಲ ನಾವು.
ಈ GS ಪೋಸ್ಟಿಗೆ ಸರ್, ಜನರಲ್ ಸೆಕ್ರೆಟರಿ ಪೋಸ್ಟಿಗೆ ಆ ಟೀಮ್ಗೆ ನಿಮ್ಗೆ ಯಾವಾಗಲಿಂದ ಇಶ್ಯೂ ಸ್ಟಾರ್ಟ್ ಆಯ್ತು ಸರ್?
ಹಾಂ,
ಈಗ ಅದೇ ಮೇನ್ ಇಶ್ಯೂ ಅನ್ನಕತ್ತಾರೆ
ಜನರಲ್ ಸೆಕ್ರೆಟರಿ ಪೋಸ್ಟ್ಗೆ ಅವರ ನಾವೇನಂದ್ರೆ ಲೋಕಲ್ ನಮ್ಮ ಕಾರ್ಮಿಕರ ಅದು ಅಭಿಪ್ರಾಯ ಅದು.
ಅಭಿಪ್ರಾಯ ಇಲ್ಲ ಸರ್.
ಅವ್ರೇನಂದರೆ ಇಲ್ಲ, ಇಲ್ಲಿ ಲೋಕಲ್ ನೀವು ಪ್ರಧಾನ ಕಾರ್ಯದರ್ಶಿ ನಿಮ್ಮ ಲೋಕಲ್ ಶಫಿ ಸಾಹೇಬ್ರಿಗೆ ಕೊಡ್ರಿ ಅನ್ನೋದು ನಮ್ಮ ಕಾರ್ಮಿಕರದ ಅಭಿಪ್ರಾಯ ಇತ್ತು. ಅದ್ರ ಪ್ರಕಾರವಾಗಿ ನಾವು ನಮ್ಮ ರಾಜ್ಯ ನಾಯಕರಿಗೆ ಕೇಳಿದ್ವಿ, ನಾವು ಇವರಿಗೆ ವಿಜಯ ಭಾಸ್ಕರ್ ಕಂಬಾಡ್ ಅವರಿಗೆ. ಅವ್ರು ಏನಾಯಿತು, ಒಂದು ಟೀಮ್ ಕಳಿಸಿದ್ರು ಸ್ಟೇಟ್ಲಿಂದ, ಅಲ್ಲಿಂದ ಒಂದು ತಂಡನ. ಅವರು ಒಂದು ಇಲ್ಲಿದು ಅಭಿಪ್ರಾಯನ ಕಲೆಕ್ಟ್ ಮಾಡ್ಕೊಂಡು ಹೋದರು. ಯಾರು ಇಲ್ಲಿ ಲೋಕಲ್ ಈ ಟೀಮ್ನಲ್ಲಿ ಇರ್ತಕ್ಕಂಥವ್ರು ಯಾವ ವ್ಯಕ್ತಿಗಳು ಹೆಂಗ, ಆಮೇಲೆ ಇಲ್ಲಿ ಲೋಕಲ್ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಯಾರಿಗೆ ಕೊಡಬೇಕು, ಅಥವಾ ರಾಜ್ಯ ನಾಯಕರಿಗೆ ವಿಜಯ ಭಾಸ್ಕರ್ ಕಾಂಬಾಡಿಗೆ ಕೊಡಬೇಕು, ಇಲ್ಲ ಇಲ್ಲಿ SM Shafi ಸಾಹೇಬ್ರಿಗೆ ಕೊಡಬೇಕು, ಇಲ್ಲ ಇನ್ನೊಬ್ರಿಗೆ ಕೊಡಬೇಕು ಅಂತೇಳಿ. ಅವರು ಇಲ್ಲಿ ಜನರ ಅಭಿಪ್ರಾಯ ಏನಂದ್ರೆ ಶಫಿ ಸಾಹೇಬ್ SM Shafi ಸಾಹೇಬ್ರಿಗೆ ಕೊಡಬೇಕು, ಕೊಟ್ಟರೆ ಮಾತ್ರ ಇಲ್ಲಿ ಲೋಕಲ್ನಲ್ಲಿ ಸಮಸ್ಯೆಗಳು ಬಗೆಹರ್ತವೆ, ಇಲ್ಲಾಂದ್ರೆ ಸಮಸ್ಯೆಗಳು ಹಂಗೆ ಇದಾಗ್ತವೆ. ನಾವು ವಿಜಯ ಭಾಸ್ಕರ್ ಕಾಂಬಾಡ್ ಯಾಕಂದ್ರೆ ಅವ್ರು ಬರಲ್ಲ, ಇಲ್ಲಿವರೆಗೆ ಬಂದಿದ್ದೇ ಇಲ್ಲ. ಇಲ್ಲಿ ಆಲ್ಮೋಸ್ಟ್ ಯಾಕೆ ಭಾಳಷ್ಟು ಸಮಸ್ಯೆಗಳು ಇರೋದ್ರಿಂದ ಇನ್ನು ಜನರ ಮಧ್ಯದಾಗ ಲೋಕಲ್ ಇಲ್ಲಿ ಪ್ರಧಾನ ಕಾರ್ಯದರ್ಶಿ ಇರ್ಬೇಕಂತ ಅಂದ ಸಲುವಾಗಿ ನಾವು ಅದನ್ನು ಕೇಳಿದ್ವಿ ಹೊರತು ಮತ್ತೆ ನಾವೇನು ಕೇಳಿಲ್ಲ ಅವ್ರನ್ನ.
ವೇಟ್ ಮಾಡ್ಬೇಕಾಗಿತ್ತು, ಕೊಡ್ತಿದ್ದೀವಿ ನಾವು, ಆ ಥರ ಮಾಡ್ಕೊಂಡು ಅವ್ರು ಬಿಟ್ಟರು ಅನ್ನೋದು ಒಂದಿದು.
ಇಲ್ಲ, ಅದು ಸುಳ್ಳು, ಅದು ಸುಳ್ಳು ಅಭಿಪ್ರಾಯ ಅವ್ರದ್ದು.
ಈಗ ಸರ್ವೆ ಮಾಡಿದ್ರಂತ್ರಿ 14 ಜನದ್ದು ನಿಮ್ದು ರಿಪೋರ್ಟ್ ಬರಲ್ಲ ಅಂತ ಫೇಲ್ ಆಯ್ತಂತ ಕಾರ್ಮಿಕರು.
ಫೇಲ್ ಆಗಿಲ್ಲ. ಬೇಕಾ ಕಾರ್ಮಿಕರನ್ನ ಬೇಕಾದ್ರೆ ಬಂದು ಅವ್ರನ್ನ ಕೇಳಿ, ಅವ್ರು ಹೋಗಿಲ್ಲ.
ಡಾಬಾದ ಕೊಟ್ಟು ರಿಪೋರ್ಟ್ ಬರೆದು ಕಳಿಸ್ಯಾರ.
ಅವರು
ಲಿಂಗಸೂರು ಡಾಬಾದ ಇವ್ರೇನು ಸರ್ವೆ ಮಾಡಿದಿಲ್ಲ.
ಶಾಫ್ಟ್ಗಳಲ್ಲಿ ಅವ್ರು ಹೋಗಿಲ್ಲ, ಹೋಗಿ ವರದಿ ತೊಗೊಂಡಿಲ್ಲ. ರೋಡಿಗೆ ಓಡಾಡಿ ವರದಿ ತೊಗೊಂಡಾರ, ಲಿಂಗಸೂರಲ್ಲಿ ಹೋಗಿ ರೂಮ್ನಲ್ಲಿ ಮಲ್ಕೊಂಡಾರ, ಎದ್ದು ಹೋಗ್ಯಾರ.
ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವು ಗೆದ್ಕೊಂಡ್ ಅವ್ರಿಗೆ ಉತ್ತರ ಕೊಡ್ತೀರಿ.
ಎಸ್, ನಮ್ಮ ತೀರ್ಮಾನ ಅಲ್ಲ, ಕಾರ್ಮಿಕರು ಆಶೀರ್ವಾದ ಮಾಡಿದ್ರೆ ಇನ್ನೊಂದು ಸಲ
ಅದು ಕಾರ್ಮಿಕರ ತೀರ್ಪು, ಅದು ನಮ್ಮ ತೀರ್ಪಲ್ಲ. ನಾವು ಇದು ಮಾಡ್ತೀವಿ, ಅವ್ರಿಗೆ ಉತ್ತರ ಕೊಡೇ ಕೊಡ್ತೀವಿ.
ಶಫಿ ಸಾಬ್ ನೇತೃತ್ವದಲ್ಲಿ CITನ ಬಲಪಡಿಸ್ತೀವಿ ನಾವು. ಜಿಂದಾಬಾದ್
ಈಗ.
ಜಿಂದಾಬಾದ್,
ಎರಡು ಪಾರ್ಟಿ ನಡಬರ್ಕ್ ಸರ,
ಜಿಂದಾಬಾದ್.
ಜಿಂದಾಬಾದ್.
ನೀವು ಬಿಟ್ಟು ಬಂದ ಟೀಮ್ ಒಂದು, ಅಲ್ಲಿ ಇದ್ದ ಟೀಮ್ ಒಂದು, ನಿಮ್ಮಿಬ್ಬರು ಜಗಳದಾಗ ಥರ್ಡ್ ಪರ್ಸನ್ಗೆ ಲಾಭ ಮಾಡಿಕೊಡೋಕೆ
ಇಲ್ಲ, ಅದು ಕಾರ್ಮಿಕರ ತೀರ್ಪು ಕೊಡ್ತಾರೆ. ನಾವು ಅದು
ಕಾರ್ಮಿಕರಿಗೆ ಬಿಟ್ಟಿರೋದು ನಾವು.
ಅದಕ್ಕೆ ನಿಮ್ಮದು ಅನ್ಫಿಟ್ ಒಂದು ಬಿಟ್ಟು
ಅಲ್ಲ,
ಆ ಥರ ಆಗಲ್ಲ ಅಂತ ನಮ್ಮ ಅಭಿಪ್ರಾಯ ಇದೆ ರೀ.
ಉಳಿದು ಏನೇನು.
ಇಬ್ಬರ ಜಗಳ ಮೂರನೇ ಲಾಭ ಅಂತ ಒಂದು ಇದೆ ಅಲ್ರಿ, ಗಾದೆ ಇದೆಯಲ್ಲ.
ಇಲ್ಲ, ಆ ಥರ ಆಗಲ್ಲ ಅಂತ ನಮ್ಮ ಒಂದು ಅಭಿಪ್ರಾಯ ಒಂದು. ಯಾಕಂದ್ರೆ ಒಳ್ಳೆ ನಮ್ಮಲ್ಲಿ ಏನಂದ್ರೆ ಶಫಿ ಸಾಹೇಬ್ರು ಇರೋದ್ರಿಂದ ಜನರ ವಿಶ್ವಾಸ ಏನಂದ್ರೆ, ಇವ್ರಿದ್ರೆ ಇವ್ರಲಿಂದ ನಮಗೆ ಒಳ್ಳೆಯದು, ಒಂದು ಒಳ್ಳೆಯ ಒಂದು ಮುಂದೆ ಏನೇ ಆಗ್ತಕ್ಕಂಥ ಕೆಲಸಗಳು, ಮೆಡಿಕಲ್ ಅನ್ಫಿಟ್ ಆಗ್ಬೋದು. ಇನ್ನು ಮತ್ತೆ 2026ರಲ್ಲಿ ಅಗ್ರಿಮೆಂಟ್ ವೇಜ್ ರಿವಿಷನ್ ಒಂದು ಆಗೋದೈತೆ. ಆ ಒಂದು ಇರೋದ್ರಿಂದ ಅವರು ನಮ್ಗೆ ಒಳ್ಳೆಯ ಒಂದು ನಮ್ಗೆ ನಾಯಕತ್ವ ಕೊಡ್ತಾರಂತೇಳಿ ಜನರ ಅಭಿಪ್ರಾಯ ಇರೋದ್ರಿಂದ ಅವರು ಗೆದ್ದೇ ಗೆತ್ತಾರಂತ ನಾವು
ಎಐಟಿಯು ಪಕ್ಷ ಆಲ್ರೆಡಿ ಕಾರ್ಮಿಕರು ಬೇಸರ ಆಗಿತ್ತು. ಆಲ್ರೆಡಿ ಒಂದು ನಾಲ್ಕೈದು ಸಲ ಶಾಪ್ ಮೇಲೆ ಕೆಲ್ಸಕ್ಕೆ ಹೋದ ಸ್ಥಗಿತಗೊಳಿಸ್ಕೊಂಡು ಸ್ಟ್ರೈಕ್ ಮಾಡಿತ್ತು. ಆ ಎಐಟಿಯು ಪಕ್ಷದ ಇದ್ರೆ ನಾವು ಸೋಲ್ತೀವಿ ಅನ್ನೋ ಭಯ ಇರ್ಲಿದ್ದು ಹೊರಗೆ ಬಂದ್ರ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಆ ಥರ ನಾವು ದಿನನಿತ್ಯ ಜನರ ಮಧ್ಯದಲ್ಲಿ ಇರ್ತಕ್ಕಂಥ ನಮ್ಗೆ ಜನರ ಕಾರ್ಮಿಕರ ಬಗ್ಗೆ ನಮಗೆ ಭಯನೇ ಇದ್ದಿಲ್ಲ. ಯಾಕಂದ್ರೆ ನಾವು ಓಪನ್ ಚಾಲೆಂಜ್, ದಿನನಿತ್ಯ ಜನರ ಮಧ್ಯದಾಗ ಹೋಗ್ತಿದ್ವಿ. ನಮಗೆ ಜನರದ ಬಗ್ಗೆ ಅವ್ರು ನಮ್ಗೆ ಇದು ಕೊಟ್ಟಿಲ್ಲ, ನಮ್ಗೆ ತೊಂದರೆ ಕೊಟ್ಟಿಲ್ಲ. ಯಾಕಂದ್ರೆ ಯಾರು ಅವ್ರು ಬಂದಿಲ್ಲ ನೋಡ್ರೆ ಅವ್ರಿಗೆ ಭಯ ಇತ್ತು. ಅಲ್ಲಿ ಇರ್ತಕ್ಕಂಥ ನಾಯಕರು ಇರಲ್ಲ, ಇನ್ನೂ ಉಳಿದ ನಾಯಕರು ಅವರು ಜನರ ಮಧ್ಯದಾಗ ಬಂದಿಲ್ಲ, ಅವ್ರಿಗೆ ಭಯ ಇತ್ತು, ನಮಗೆ ಭಯ ಇದ್ದಿಲ್ಲ.
ಒಟ್ಟಾರೆ ಲೆಕ್ಕಪತ್ರಗಳು ತಪ್ಪು.
ಈ ಹಿಂದೆ ಒಂದು ಸ್ಥಗಿತಗೊಳಿಸಿ ಕೆಲಸ ಸ್ಥಗಿತಗೊಳಿಸಿಕೆಯಿಂದ ಸ್ಟ್ರೈಕ್ ಮಾಡ್ತಿರ್ತ ಕಾರ್ಮಿಕರು ಸ್ಟ್ರೈಕ್ ಮಾಡುವಾಗ ಶಫಿ ಸಾಹೇಬರು ಬಂದು ಒಂದು ಮಾತು ಹೇಳಿದ್ರು, ನಾನು ಬಾಡಿ ಡಿಸಾಲ್ವ್ ಮಾಡ್ಬೇಕಂತ ಮಾಡೀನಿ ಅಂತ ಹೇಳಿದರು. ಆ ಸಂದರ್ಭದಾಗ ನೀವು ತಾವೆಲ್ಲ ಅಲ್ಲಿದ್ರಿ ಸರ್, ಅದು ಯಾಕೆ ಯಾಕೆ ಬಂತು ಮಾತು? ಅದು ಯಾಕೆ ಬಾಡಿ ಡಿಸಾಲ್ವ್ ಆಗಲಿಲ್ಲ? ಅಥವಾ ಏನಾದರೂ ವಿಜಯ ಭಾಸ್ಕರ್ ಅವ್ರು ಏನಾದರೂ ಅದಕ್ಕೆ ತಡೆ ಹಿಡಿದ್ರ?
ನಮ್ಮಲ್ಲೇ ಎರಡು ಗುಂಪಾಗಿ, ಸ್ಟಾರ್ಟಿಂಗ್ಲಿಂದ ಎರಡು ಗುಂಪಾಯಿತು. ಯಾಕಂದರೆ ವಿಜಯ ಭಾಸ್ಕರ್ ಅವರು ಜನರಲ್ ಸೆಕ್ರೆಟರಿ ಆದ ನಂತರ ಇನ್ಚಾರ್ಜ್ ಆ್ಯಕ್ಟಿಂಗ್ GS Chandru ಕೊಡ್ಬೇಕಂತಿತ್ತು. ಅದು ನಾವು ಬಲವಾಗಿ 16 17 ಮಂದಿ ವಿರೋಧ ಆಯಿತು. ಅಲ್ಲಿದ್ದ ಚಾಲು ಆಯ್ತು ಅದು. ಇದು ಆ್ಯಕ್ಚುಲಿ ಹಿನ್ನೆಲೆಯಲ್ಲಿ ಅಲ್ಲಿದ್ದ ಶುರು ಆಯಿತು. ತಿಪ್ಪಣ್ಣವ್ರಿಗೆ ಹಚ್ಚಿ ಹಚ್ಚಿಬಿಟ್ಟು ನಮ್ಮನ್ನ ಕೊಲಾಪ್ಸ್ ಮಾಡ್ಕತ್ತಿ. ನಾವೇನು ಕೆಲಸ ಮಾಡಿದ್ರೆ ಹೋಗಿ ಅವ್ರು ಬಂದು ಅಬ್ಜೆಕ್ಷನ್ ಮಾಡೋದು, ಇನ್ನೊಬ್ರು ಬಂದು ಮಾಡಿದ್ರೆ ಅವ್ರಿಗೆ ಅಬ್ಜೆಕ್ಷನ್ ಮಾಡೋದು, ಈ ಥರ ಆಗಿ ಯಾವ ಕೆಲಸ ಆಗೋಕ್ಕಾಗಿಲ್ಲ. ಹಿಂಗಾಗಿ ಅವತ್ತು ಒಂದು ಡಿಸ್ಮಿಸ್ ಆಗಿತ್ತು ಲಾಂಗ್ ಅಬ್ಸೆಂಟ್ನಲ್ಲಿ. ಅವತ್ತು ಬಂದು ಆ ಹುಡುಗನ ಕುಂತು ಇದಾಗಿಲ್ಲ. ಅವತ್ತು ತಿಪ್ಪಣ್ಣವ್ರು ಪ್ರಶ್ನೆ ಮಾಡ್ತಾರೆ, ಹಂಗೆ ಡ್ಯೂಟಿ ಆಗಿಲ್ಲ ಅಂದ್ರೆ ರಾಜೀನಾಮೆ ತಗರಿ ಇವನು ಅಧ್ಯಕ್ಷನಂತ ಅಂದರು ಅವತ್ತು ಶಾಪ್ ಮೇಲೆ. ಈ ಥರ ಗೊಂದಲ ಆದ್ರಿಂದ ಕೆಲಸ ಮಾಡೋಕ್ಕಾಗಿಲ್ಲ.
ಒಟ್ಟೆಯಲ್ಲಿ ಕೊನೆಯದಾಗಿ ಕಾರ್ಮಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ಅಜೆಂಡಾ ಇಟ್ಕೊಂಡ್ಕೊಂಡು ಹೋಗ್ತೀರಿ?
ಇಲ್ಲ ಸರ್, ಈಗೇನೈತೆ, ಒಂದು ಮೆಡಿಕಲ್ ಅನ್ಫಿಟ್ ಇದೆ ಮತ್ತು ಕ್ಯಾಶುವಲ್ಸ್ ಥರ ಪ್ರಯತ್ನ ಮಾಡ್ತಿದ್ವಿ. ಆಗಲೇ ಎರಡು ಸುತ್ತಿನ ಚರ್ಚೆ ಆಗಿದೆ. ಶೆಟ್ಟಣ್ಣನವರಿಂದ ಎರಡು ರೌಂಡ್ ಚರ್ಚೆ ಆಗಿದೆ. ಈ ಮೇಡಮ್ ಹತ್ರನೂ ಒಂದು ಸಲ ಚರ್ಚೆ ಆಗಿದೆ. ಆ ಪ್ರಪೋಸಲ್ ಎಲ್ಲ ಕೊಟ್ಟಿವಿ. KSRT ಸಿಸ್ಟಮ್ನಲ್ಲಿ ಹೆಂಗಿದೆ ಆ ಟೈಪ್ ಮಾಡ್ಬೇಕಂತ ನಾವೆಲ್ಲ ಎರಡು ರೌಂಡ್ ಚರ್ಚೆ ಆಗಿದೆ. ಮೇಡಮ್ಗೆ ಅದೇನು 157 ಕಾಲ್ ಫಾರ್ಮ್ ಒಂದು ಮತ್ತು 258 ಅಪ್ರೂವಲ್ ಆಗಿದೆ ಸರ್ಕಾರದಲ್ಲಿ. ಈ ಒಳ ಮೀಸಲಾತಿ ಏನು ಬಂದಿದೆ ಲೆಫ್ಟ್ ರೈಟ್, ಅದನ್ನು ಸರಿಪಡಿಸೋಕ್ಕೆ ಕಾಲ್ ಫಾರ್ಮ್ಗೆ ಹೋಗ್ರಂತ ಒಂದು ಆದೇಶ ಗೈಡ್ಲೈನ್ಸ್ ಬಂದಿದೆ ಸರ್ಕಾರದಿಂದ, ಯಾರು ಮೇಡಮ್ಗೆ C&Iನಿಂದ. ಅದಕ್ಕೋಸ್ಕರ ಅದು ಮೀಸಲಾತಿ ಒಳ ಮೀಸಲಾತಿ ಹೆಂಗೆ ಸೆಟ್ ಮಾಡ್ಬೇಕಂತ ಅದು ಮುಗಿದ ಮೇಲೆ ಕಾಲ್ಫಾರ್ಮ್ ಹೋಗ್ತಾರೆ. ಅದ್ರ ಪೂರ್ವದಲ್ಲಿ ಕ್ಯಾಶುವಲ್ ಆದ್ರೆ ತಗೋರು ಒಂದು 400-500 ಜನ ಅಂತ ನಮ್ಮ ಬೇಡಿಕೆ ಇದೆ.
ಕಂಪ್ನಿ ಕ್ಯಾಶುವಲ್ ಮಾಡ್ತೀರಾ ಅಥವಾ?
700-800 ಶಾರ್ಟೇಜ್ ಇದೆ, ಎಲ್ಲ ಕಡೆ ಶಾರ್ಟೇಜ್ ಇದೆ. ಹಂಗಾಗಿ ಇವತ್ತು ಟೆಂಡ್ರಿಗೆ ಹೋಗ್ತಾರೆ ಮ್ಯಾನೇಜ್ಮೆಂಟು. ಅದನ್ನು ಅವಾಯ್ಡ್, ಟೆಂಡ್ರನ್ನ ಅವಾಯ್ಡ್ ಮಾಡಿ ಕ್ಯಾಶುವಲ್ ಪದ್ಧತಿಯನ್ನು ತರಬೇಕಂತ ನಾವು.
ಟೆಂಡರ್ ತಗೊಳ್ಳೋರೇ ನೀವೇ ಅಂತ ಹೇಳ್ತಾ ಇದ್ರು, ಟೆಂಡರ್ ಹೆಂಗೆ ಅವಾಯ್ಡ್ ಮಾಡ್ತೀರಿ ಅಂತ?
ಟೆಂಡರ್ ತಗೊಂಡಿದ್ರೆ, ಯಾವುದೋ ದಾಖಲೆ ಇದ್ದರೆ ನಾವು ಇವತ್ತೇ ನಿರ್ಗಮಿಸ್ತೀವಿ ವೇದಿಕೆ ಬಿಟ್ಟು. ಯಾವುದೂ ನಮ್ಮ ಹತ್ರ ಇಲ್ಲ, ಟೆಂಡರ್ ಎಂಬುದು ಇಲ್ಲ. ನಾನು ನನ್ನ ಹೆಸರಲ್ಲಿ ಯಾವುದಾದ್ರೂ ಇದ್ದರೆ, ನಾನು ಟೆಕ್ನೋಮೆನ್ಸ್ ಯೂನಿಯನ್ನಲ್ಲಿ 2004ರಾಗ ಬಂದ ಸಂದರ್ಭದಾಗ ಅವರ ಆಂಧ್ರದಿಂದ ಬಂದ ಕೇಸಿ ನಮ್ಮ ಜನ ರೊಟ್ಟಿ ತಿಂದ್ರೆ ಲೇಟ್ ಆಗ್ತದ ಅಂತ ಕೇಸಿ ಅಂದ ಸಂದರ್ಭದಾಗ ನೀವು ಅನ್ನನೇ ತಿನ್ಬೇಕಂದು 7:15, 7:10ಕ್ಕೆಲ್ಲ ಒಳಗಿಳಿಸ್ತಿದ್ರು. 2000ರಾಗ ನಾನು, 2004ರಾಗ ನಾನು, KL Basavaraj, Pamanna, SK Pasha, Abraham ಅವರೆಲ್ಲ ನಾವು ಹೋರಾಟ ಮಾಡಿ ಅವರಿಗೆಲ್ಲ ಅನ್ಸಿ ಇದು ಮಾಡಿದ ಮೇಲೆ ಆವಾಗ ಯೂನಿಯನ್ ರಚನೆ ಆಯಿತು. ಮತ್ತೆ ಹೋಗಿ ಗುಲ್ಬರ್ಗಕ್ಕೆ ಹೋಗಿ ನಾವೆಲ್ಲ ಯೂನಿಯನ್ ಟೆಕ್ನೋ ವರ್ಕರ್ಸ್ ಯೂನಿಯನ್ ಅಂತ ರಿಜಿಸ್ಟ್ರೇಷನ್ ಮಾಡಿದ್ವಿ. ಆಮೇಲೆ ಅವ್ರಿಗೆ ಬರ್ತಕ್ಕಂಥ ಸವಲತ್ತು, ಅಂಡರ್ಗ್ರೌಂಡ್ ಅಲೌನ್ಸ್ ಯಾವ ಇದ್ದಿಲ್ಲ. ಮಿನಿಮಮ್ ವೇಜಸ್ ಅಷ್ಟೇ ಇತ್ತು, 370, 270 ಇತ್ತು ಒಂದು ಡೈಲಿ ಅಂಡರ್ಗ್ರೌಂಡಿಗೆ. ಅವಾಗಲಿದ್ದು ಇವತ್ತು 600-700 ಬರಬೇಕಾದ್ರೆ ನಮ್ಮ ಟೆಕ್ನೋಮೆನ್ಸ್ ವರ್ಕರ್ಸಿಗೆ ಟೈಮ್ ಟೈಮ್ ಬೋನಸ್ ಕೊಡ್ಸಿವಿ, ಅಲೌನ್ಸಸ್ ಕೊಡ್ಸಿವಿ, ಎಲ್ಲ ರೀತಿಯಲ್ಲಿ ಒಂದು 2-2,500 ರೂಪಾಯಿ ಬೆನಿಫಿಟ್ ಮಾಡಿದ್ವಿ. ಅದಾದ ನಂತರ 2008ರಲ್ಲಿ ಅಮೀರ್ ಅವರು ಜನರಲ್ ಸೆಕ್ರೆಟರಿ ಆಗ್ತಾರೆ. ಅವಾಗ ಒಂದು ಊಟಿ ಯೂನಿಯನ್ಗೆ ನಾವೇ ಅಧಿಕಾರದಾಗಿದ್ವಿ. ಅವ್ರದ್ದು ಒಂದು ರೆಫರೆನ್ಸ್ ಸಿಸ್ಟಮ್ ಅಂತೇಳಿ ಸಿಗ್ನೇಚರ್ ಮಾಡಿ ನಮ್ದು ಯೂನಿಯನ್ ಅಂತಂದರು. ನಾವು ಅದಕ್ಕೆ ಬಿಡಲಿಲ್ಲ. ಮತ್ತೆ ನಾನು ಬೆಂಗಳೂರು ಹೋಗಿ ಲೇಬರ್ ಆಫೀಸಿಗೆ ಹೋಗಿ ಅಲ್ಲಿದ್ದ ಇದು ತಂದು ಎಲೆಕ್ಷನ್ ಮಾಡಿಸಿದೆ. ಎಲೆಕ್ಷನ್ ಮಾಡಿದ ಮೇಲೆ ಇವರು ಅಮೀರ್ ಅವರು ಜನರಲ್ ಸೆಕ್ರೆಟರಿ ಹಟ್ಟಿ ಗೋಲ್ಡ್ಮೆನ್ಸ್, ನಾವು ಟೆಕ್ನೋಮ್ಯಾನ್ಸಲ್ಲಿ ನಾವು ಅಲ್ಲಿ ವರ್ಕರ್ ಯೂನಿಯನ್ ಇದ್ವಿ. ಅದನ್ನು ಅಲ್ಲಿ ಎಲೆಕ್ಷನ್ ಮಾಡಿ 12 ಓಟ್ಲಿಂದ ನಾವು ಗೆದ್ದೀವಿ ಅವತ್ತು. ಅವತ್ತು ಇದೇ ರೆಡ್ಡಿ ಇದೇನೆ ಎಲ್ಲರ. ಅವತ್ತು ಟೆಕ್ನೋಮನ್ ಅಮೀರ್ ಎಲ್ಲರೂ ಸೋತಾರ. ಏನು ಕಾಂಟ್ರಾಕ್ಟ್ ಬಗ್ಗೆ ಮಾತಾಡ್ತಾರಲ್ಲ, ತಾವೇ ಬಂದು ನಿಂತು ನನ್ನ ಎದುರಿಗೆ ಸೋತಾರ. 12 ಓಟ್ಲಿಂದ ನಾವು ಗೆದ್ದಿದ್ದೀವಿ ಟೆಕ್ನೋಮೆನ್ಸ್ ಊಟಿಯಲ್ಲಿ. ಇವರು ಟೆಂಡ್ರ್ ಹಿಡ್ತಾರೆ, ಯಾವುದಾದ್ರು ದಾಖಲೆ ಇದ್ರೆ ಕೊಡ್ರಿ, ಇವತ್ತೇ ನಾವು ವೇದಿಕೆ ಬಿಟ್ಟು ಹೋಗ್ಬಿಡ್ತೀವಿ. ನಾವೆಲ್ಲಿ ನಮ್ಮ ತೋರ್ಸ ಎಲ್ಲಾರ ಶಾಂತಪ್ಪಂದು ಚಂದ್ರಶೇಖರ್ ಟೆಂಡ್ರ್ ಇದೆ, ಒಂದು ವರ್ಕ್ ಆರ್ಡರ್ ಎಲ್ಲೇನೋ ತೋರಿಸ್ರಿ, ನಾವು ಇವತ್ತೇ ಓದ್ತೀವಿ. ನಮಗೇನು ನಾವು ಕಾರ್ಮಿಕರ ಸೇವೆ ಮಾಡ್ಕೊಂಡು ಬಂದೀವಿ. ಇಲ್ಲದೆಲ್ಲ ಆರೋಪಗಳು ಸಹಜ. ಯಾಕಂದ್ರೆ ಸ್ವಲ್ಪ ನಾನು ರ್ಯಾಶ್ ಆಗಿ ಮ್ಯಾನೇಜ್ಮೆಂಟ್ ಹತ್ರ ಒದರ್ತೀನಿ, ಯಾವುದೋ ಕೆಲಸ ಮಾಡ್ಸ್ಕೊಂಡ್ ಬರ್ತಕ್ಕಂಥ ತಾಕತ್ತು ನನಗಿದೆ. ಅದನ್ನ ಸುಳ್ಳು ಹಾಕ್ಬೇಕಂತ ಇವತ್ತು ಎಲ್ಲ ಹುನ್ನಾರ ನಡೆಸಿದ್ದಾರೆ.
ಜಿಂದಾಬಾದ್, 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 ಜಿಂದಾಬಾದ್. ಆವಾಜ್ ದೋ! ಆವಾಜ್ ದೋ! ಆವಾಜ್ ದೋ!
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.